ಮೊದಲನೆಯದಾಗಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂತಹ ಪಂಚಾಯಿತಿಯ ಪಿ ಡಿ ಒ ಮೇಡಮ್ ಎಲ್ಲಿದ್ದೀರಿ ಮೇಡಮ್?
ಪಿ ಡಿ ಅವ್ರು ಮುಂದೆ ಬನ್ನಿ,
ನಮಸ್ಕಾರ. ನಮ್ಮ ಸೆಕ್ರೆಟರಿ ಸಾಹೇಬ್ರೆ ಮತ್ತೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯ ಜನಪ್ರತಿನಿಧಿಗಳೇ, ಅಧ್ಯಕ್ಷ, ಉಪಾಧ್ಯಕ್ಷರೇ, ವಿತ್ ಪರ್ಮಿಷನ್ ನಾನು ಮಾತಾಡ್ಲಿಕ್ಕೆ ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೀನಿ. ಈ ವೇದಿಕೆ ಮೇಲೆ ನಾಗರಿಕರಾಗಿ ನಾವು ಮಾತಾಡ್ಬೋದು ತಾನೆ?
ಮಾತಾಡಿ ಏನಂತ ಸಮಸ್ಯೆ ಇಲ್ಲ.
ಅಲ್ಲ ನಾವು ಓಕೆ.
ಹಿಂದೆ ಉಪಾಧ್ಯಕ್ಷರಾಗಿದ್ದವರು ಮಾತಾಡಿ, ಸಮಸ್ಯೆ ಏನಿಲ್ಲ.
ನನ್ನ ಪ್ರಶ್ನೆ ನೇರವಾಗಿ ರಾಜಕೀಯೇತರವಾಗಿ ವೈಚಾರಿಕವಾಗಿ ಮಾತ್ರ ಇರ್ತದೆ. ನನ್ನ ನಾಲ್ಕು ಪ್ರಶ್ನೆ ಇದೆ, ನೋಟ್ ಮಾಡ್ಕೊಳ್ಳಿ ಮೇಡಮ್ ಅವರೇ. ಗ್ರಾಮ ಸಭೆಯಲ್ಲಿ ಅದು ನಿರ್ಣಯ ಆಗ್ಬೇಕು ಇವತ್ತು. ಅದ್ರ ಕಾಪಿ ನಮಗೆ ಆರ್ ಟಿ I ಮುಖಾಂತರ ನೀವು ಕೊಡಬೇಕು. ಬೇರೆ ಹೆಚ್ಚು ಏನು ಚರ್ಚೆ ಬೇಡ. ನಾನು ಕೇಳ್ತಾ ಇರೋದು ಅಧಿಕಾರಿಗಳಿಗೆ ಮಾತ್ರ. ನನ್ನ ಪ್ರಶ್ನೆ, ಯಾವ ಇಲಾಖೆ ಅಧಿಕಾರಿ ಇವತ್ತಿಲ್ಲಿದ್ದಾರೆ ಅವ್ರು ಉತ್ತರ ಹೇಳಬೇಕು. ಅವರಿಲ್ಲ ಅಂದ್ರೆ ಗ್ರಾಮ ಸಭೆಯಲ್ಲಿ ಒಂದು ನಿರ್ಣಯ ಆಗ್ಬೇಕು. ಇರೆಸ್ಪಾನ್ಸಿಬಿಲಿಟಿ ನೀವು ಲೆಟರ್ ಕೊಟ್ಟು ಇನ್ವೈಟ್ ಮಾಡಿರೋ ನಿಮ್ಮ ಹತ್ರ ಇದ್ರೆ ಅವ್ರ ಮೇಲೆ ಕ್ರಮಕ್ಕೆ ಜರುಗಿಸಬೇಕು. ನನ್ನ ಮೊದಲನೇ ಪ್ರಶ್ನೆ ಪಿ ಡಿ ಮೇಡಮ್ ಅವರೇ, ನೋಟ್ ಮಾಡ್ಕೊಳ್ಳಿ. ಒಂದು ಗ್ರಾಮ ಸಭೆಯಲ್ಲಿ ಅಲ್ಲ, ಒಂದು ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ಒಂದು ನಿರ್ಣಯ ಆಗ್ಬೇಕಾದ್ರೆ ಒಂದು ಕೋರಂ ಅಂತ ಇರುತ್ತಲ್ವ ಮೇಡಮ್ ಅವರೇ? ನಮ್ಮ ಪಂಚಾಯತಿಯಲ್ಲಿ ಒಂದು ನಿರ್ಣಯ ಆಗ್ಬೇಕು ಅಂದ್ರೆ
ಮುಂದೆ ಬನ್ನಿ, ದಯವಿಟ್ಟು ದಯವಿಟ್ಟು ಮುಂದೆ ಬನ್ನಿ, ಮುಂದೆ ಬನ್ನಿ.
ಎಷ್ಟು ಜನ ಇರ್ಬೇಕು ಕೋರಂ ಮೇಡಮ್ ಅವರೇ? ಎಷ್ಟು ಜನ ಇರ್ಬೇಕು ಕೋರಂ? ಗ್ರಾಮ ಸಭೆ ಅಲ್ಲ, ನಮ್ಮ ಪಂಚಾಯತಿ ಬಾಡಿ ಸಕ್ಸಸ್ ಆಗ್ಬೇಕಾದ್ರೆ ಕೋರಂ ಎಷ್ಟು ಇರಬೇಕು? ಇರಬೇಕು ಮೋರ್. ಓಕೆ, ಇಲ್ಲಾಂದ್ರೆ ಸಭೆ ಏನಾಗುತ್ತೆ? ದರ್ಖಾಸ್ತು. ಹೌದಾ? ನೆಕ್ಸ್ಟ್ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇದೇ ತಾನೇ ಅನ್ವಯ ಆಗೋದು ಆರ್ ಡಿ ಕಾನೂನು ಪ್ರಕಾರ. ಗ್ರಾಮ ಸಭೆಗೆ ಟೋಟಲ್ ನಂಬರ್ ಆಫ್ ವೋಟರ್ಸ್ ಎಷ್ಟಿದ್ದಾರೆ ಹೆಸರುಘಟ್ಟ ಪಂಚಾಯತಿ? ಮಾಹಿತಿ ಇದೆಯಾ? ಇಲ್ಲ, ಬೇಡ. ನೂರು ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಎಷ್ಟು ಜನ ಗ್ರಾಮ ಸಭೆಯಲ್ಲಿ ಭಾಗವಹಿಸಿ ಇಲ್ಲಿನ ನಿರ್ಣಯಗಳ ಮತ್ತು ಚರ್ಚೆಗಳ ಬಗ್ಗೆ ಚರ್ಚೆ ಮಾಡಿ ಸೈನ್ ಮಾಡಿ ಹೋಗ್ತಾರೆ? ಅವಾಗ ತಾನೇ ಆ ಸಭೆ ಅಂಗೀಕಾರ ಆಗೋದು, ಇಲ್ಲಿ ನಿರ್ಣಯಗಳ ಅಂಗೀಕಾರ ಆಗೋದು. ಇಲ್ಲಿ ಎಷ್ಟು ಜನ ಸೇರಿದ್ದಾರೆ ಮೇಡಮ್? ಟೋಟಲ್ ಪಾಪ್ಯುಲೇಷನ್ ಕೇಳ್ತಿಲ್ಲ, ಟೋಟಲ್ ವೋಟರ್ ಲಿಸ್ಟ್ ಪ್ರಕಾರ ಎಷ್ಟು ಜ ಅದು ಸರ್ ಎಷ್ಟು ಜ ಪರ್ಸೆಂಟ್ ಇರಬೇಕು ವೋಟರ್ಸ್ ಇಲ್ಲಿ ಭಾಗವಹಿಸಬೇಕು ಸಭೆ ಗಂಭೀರತೆ ತಗೋಬೇಕಾದ್ರೆ? ಅದ್ರ ಬಗ್ಗೆ ನಿಮ್ಮಲ್ಲಿ ಮಾಹಿತಿ ಇದೆಯಾ?
ಹೇಮಂತ್ ಅವರೇ, ನೀವು ಉಪಾಧ್ಯಕ್ಷರಾಗಿದ್ದಾಗೂ ಈ ತರ ಸಭೆಗಳು ನಡೆದವೆ,
ಇದೆ. ಒಂದ್ ನಿಮಿಷ ನೀವು ಮಾತಾಡ್ಬಿಡಿ.
ಅಶ್ವಥ್ ಅವ್ರೆ, ಹಳೆ ಕತೆ ಬೇಡಿ,
ಅವಾಗೂ ಈ ತರ ಸಭೆಗಳು ನಡೆದವೆ, ನೀವು ಪ್ರಶ್ನೆ ಮಾಡಿಲ್ಲ.
ಸರಿಪಡಿಸಕ್ಕಾಗಲ್ವಲ್ಲ, ಮುಂದೆ ಸರಿಪಡಿಸ್ಬೇಕು, ಹಳೇದಾಗಲ್ಲ, ಆಗಲ್ಲ.
ಈಗ ಮಾಡ್ತಾ ಇದ್ದೀನಿ ಅದನ್ನ ಅವ್ರು ಮಾಡ್ತಾ ಇದ್ದಾರೆ ಇರು, ದಯವಿಟ್ಟು. ಅದೇ ಅಲ್ಲ, ಇನ್ನು ಮುಂದಕ್ಕೆ ಸಭೆಯ ನಿರ್ಣಯ ಯಾವ ತರ ಕ್ಯಾನ್ಸಲ್ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆ.
ಗಲೀಜ್ ಹೊತ್ಕೊಂಡು ಹೋಗ್ಬಾರ್ದು, ಗಲೀಜ್ ಕೆಡಬಿಟ್ಟು ಒಳ್ಳೇದ್ ಎತ್ಕೊಂಡು ಹೋಗ್ಬೇಕು.
ಟೋಟಲ್ ನಂಬರ್ ಆಫ್ ವೋಟರ್ಸ್ ಎಷ್ಟು ಪರ್ಸೆಂಟ್ ಇರಬೇಕು ಅನ್ನೋದು ನಿಮ್ಗೆ ಈಗ ಕೊಡ್ಬೇಡಿ ಮಾಹಿತಿ.
ಜನ ನೋಡ್ತಾವ್ರೆ, ಲೈವ್ ಅಲ್ಲಿ ನೋಡ್ತಾ ಇದಾರೆ, ಲೈವ್ ಅಲ್ಲಿ ನೋಡ್ತಾ ಇದಾರೆ.
ಆಡಿಟರ್ ಮಾತಾಡೋಣ.
ಆ ಹೇಳಿ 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 ಹೇಳಿ.
ಓಕೆ, ನೆಕ್ಸ್ಟ್ ಆಯ್ತಾ ಮೇಡಮ್ ಅವರ? ಎರಡನೇದಾಗಿ ಇದೆ ಜಗಜೀವನ್ ಮಿಷನ್ ಅವ್ರು ಯಾರಿದ್ದೀರಿ? ಬನ್ನಿ ಸರ್ ದಯವಿಟ್ಟು. ನಾನ್ ಕೇಳ್ತಾ ಇರೋದು ಯಾರಿಗೂ ಅವಮಾನ ಮಾಡ ಕೈ ತೋರಿಸ್ಬಾರ್ದು. ಯಾವನ ಕುಡ್ಕೊಂಡ್ ಬಂದಿರ್ತಾನೆ, ಹಂಗ ಅಷ್ಟು ಬಿಡ್ತೀರಾ?
ಯಾಕಮ್ಮ ಕೈ ತೋರಿಸ್ತೀರಾ?
ಹಾಗಾದ್ರೆ ನಾ ನೀವು ನಾವು ಕುಡ್ಕೊಂಡಿದ್ದೇವೆ ಬೇಕು ಸ್ವಲ್ಪ ದಯವಿಟ್ಟು ನಿಮ್ ಕೈ ನೋಡಿ.
ನೀವು ನಮ್ಮ ಪ್ರತಿನಿಧಿಗಳು, ಕೈ ಯಾಕಮ್ಮ ತೋರಿಸ್ತೀರಾ?
ನಾನು ಯಾಕೆ ಜನ ಇಲ್ಲಿ ಮಾಡ್ತಾ ಇರಲ್ವಮ್ಮ?
ನಾವೇನ್ ಕಳ್ರ?
ದಯವಿಟ್ಟು ಪ್ಲೀಸ್.
ನಾವೇನ್ ಕಳ್ರ?
ನಾವು ಅಂದ್ರೆ ಜಲಜೀವನ್ ಮಿಷನ್ ಅವ್ರು ಬನ್ನಿ ಸರ್. ಈಗ ನಿಮ್ಮ ಮಾನದಂಡಗಳೇನು ಸರ್? ನಾನು ಆಲ್ರೆಡಿ ಆರ್ ಟಿ ಅಪ್ಲೈ ಮಾಡಿದ್ದು ಗೋಪಿಯವರ. ಜಲಜೀವನ್ ಮಿಷನ್ ನ ರೂಪುರೇಷೆ ಏನು, ಎಸ್ಟಿಮೇಟ್ ಏನು, ವರ್ಕ್ ಆರ್ಡರ್ ಏನು, ಎಷ್ಟು ಲೀಟರ್ಗೆ ನೀವು ಮೀಟರ್ ಫಿಕ್ಸ್ ಮಾಡ್ತೀರಾ? ಮೀಟರ್ ಫಿಕ್ಸ್ ಮಾಡಬೇಕಾದ್ರೆ ನಮ್ಮ ಸಭೆ ನಡು ನಡವಳಿ ಮೇಲೆ ಆಯ್ತು ಪಂಚಾಯತಿದು, ಅಥವಾ ಬೇರೆ ಯಾವ್ದಾರ ಕಾನೂನು ಅಧೀನ ಅಧೀನದಲ್ಲ ಮಾಡಿದ್ದೀರಾ? ಎಷ್ಟು ಲೀಟರ್ಗೆ ನೀವು ಮೀಟರ್ಗೆ ಫಿಕ್ಸ್ ಮಾಡ್ತೀರಾ, ರೇಟು ಎಷ್ಟು? ಹಾ,
ಮೈಕ್ ಕೊಡಿ, ಮೈಕ್ ಕೊಡಿ, ಮೈಕ್ ಕೊಡಿ.
ಜಸ್ಟ್ ನಾವು ಮೀಟ್ರ್ ನಾವೇನು ಮೀಟ್ರ್ ಫಿಕ್ಸ್ ಮಾಡ್ತಾ ಇದ್ದೀವಿ ಅದರಲ್ಲಿ ಜಸ್ಟ್ ಫಾರ್ ಒಂದು ಒಂದು ಮನೆಗೆ ಏನು ಕ್ವಾಂಟಿಟಿ ವಾಟರ್ ಯೂಸ್ ಮಾಡ್ತಿದ್ದೀರಾ ಅನ್ನೋ ಒಂದು ಐಡಿಯಾ ಇರಲಿ ಅಂತ ಅಷ್ಟೇ ನಾವು ವಾಟ್ರ್ ವಾಟರ್ ಮೀಟ್ರ್ ಹಾಕ್ತಾ ಇರೋದೇ ಹೊರತು ಅದಕ್ಕೂ ಮತ್ತೆ ನಾವೇನೋ ಮೀಟ್ರ್ ಹಾಕ್ತಾ ಇದೀವಿ ಅದರಿಂದ ಸಪ್ರೇಟಾಗಿ ಬಿಲ್ ಬಿಲ್ ಮಾಡ್ತೀವಿ ಅನ್ನೋದೇನಿಲ್ಲ. ನೀವು ಪಂಚಾಯತಿಗೆ ಏನು ಟ್ಯಾಕ್ಸ್ ಕಟ್ತಾ ಇದ್ರಿ ವಾಟರ್ ಟ್ಯಾಕ್ಸು ಅದಷ್ಟು ಕಟ್ಟಿದ್ರೆ ಆಯ್ತು
ಇದು ನಿರ್ಣಯ ಆಗ್ಬೇಕು.
ಬಿಲ್ ಬರುತ್ತಾ ಇಲ್ವಾ ಅಷ್ಟೇ ಹೇಳಿ ಸರ್. ನೀವು ಬಿಲ್
ಲೈವ್ ಮಾಡಿ,
ಈಗ ಇವ್ರು ಹೇಳ್ತಾ ಇರೋದು ಏನಿದೆ, ಇರಿ ಇರಿ ದಯವಿಟ್ಟು.
ಲೈವ್ ಮಾಡಿ.
ಯಾರ ಮನೆಯಲ್ಲಿ ಮೀಟರ್ಗಳು ಹಾಕಿದ್ದಾರೆ ಜಲಜೀವನ್ ಮಿಷನ್ ಅವರು, ಯಾರು ಕೂಡ ಆಧಾರ್ ಕಾರ್ಡ್ ಕೊಡಬೇಡಿ. ಯಾಕೆಂದ್ರೆ ನಾನು ಇವ್ರ ಮೇಲಧಿಕಾರಿಗಳ ಹತ್ರ ಮಾತಾಡಿದ್ದೀನಿ, ನನ್ನ ಹತ್ರ ರೆಕಾರ್ಡಿಂಗ್ ಇದೆ. ನಮ್ಗೇನಿಲ್ಲ ಸ್ವಾಮಿ, ಈ ಲೇಯರ್ ನಮ್ಗೆ ಬಿಲ್ ಹಾಕೋರು ಬಿಟ್ಬಿಡಿ ನಮ್ಮನ್ನ, ಆಮೇಲೆ ಮೀಟ್ರಲ್ಲಿ ಹಾಕಿರ್ತೀವಿ. ನಿಮ್ಮ ಸಭೆ ಗ್ರಾಮ ಸಭೆ ಮತ್ತೆ ಪಂಚಾಯತಿನಲ್ಲಿ ಸಭೆ ನಡವಳಿ ಮಾಡ್ಬಿಟ್ಟು ನಮ್ಗೆ ಲೆಟರ್ ಒತ್ತಾಕಿ ನಾವು ಅದನ್ನ ಯಾವ್ದು ಮುಟ್ಟಲ್ಲ, ನಾವು ಮೀಟರ್ಗೂ ಹಾಕಲ್ಲ, ಮತ್ತೆ ಕಂದಾಯನೂ ಕಟ್ಸ್ಕೊಳ್ಳಲ್ಲ, ಅದೇನಿದ್ರು ಪಂಚಾಯತಿ ಮಾಡಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ನೀವು ಅದನ್ನ ಪಂಚಾಯತಿ ರಿಸರ್ವೇಶನ್ ಮಾಡ್ತಾರೆ ಎಲ್ಲ ನಿಮ್ಮ ಸದಸ್ಯರು. ಯಾಕಂದ್ರೆ ನಮ್ಮೂರ್ನವ್ರು ಎಲ್ಲ, ನಮ್ಮೂರಿಗೆ ಕಂದಾಯ ವರ್ಷಕ್ಕೆ ಏನಿತ್ತ ನೀರಿಂದು ಅಷ್ಟೇ ಕಟ್ಟೋದು. ನಿಮ್ಮ ಲೆಕ್ಕದಲ್ಲಿ ಇನ್ನೂರು ಲೀಟರ್ಗೆ ಎಕ್ಸ್ಟ್ರಾ ಬಿಲ್ ಕಟ್ಟುವಂಥದ್ದು ನಮ್ಮೂರಿಗೆ ಅವಶ್ಯಕತೆನೂ ಇಲ್ಲ, ಕಟ್ಟೋರು ಇಲ್ಲ. ಆ ಮೀಟರ್ ತಗೊಂಡೋಗಿ ಪಂಚಾಯತಿ ಮುಂದೆ ಹಾಕ್ತೀವಿ.
ಸರ್. ಇವಾಗ ಮೀಟ್ರ್ ಮೀಟ್ರ್ ಏನಕ್ಕೆ ಹಾಕ್ತಿದ್ದಾರೆ ಅಂತಂದ್ರೆ, ಈಗ ನಾ ಹೇಳ್ ಈಗ ನಾನು ಹೇಳ್ತೀನಿ ಸರ್, ಈಗ ನೀವು ಒಂದು ಒಂದು ಮೀಟ್ರ್ ಹಾಕಿರೋದಕ್ಕೆ ನಾನು ನೆಕ್ಸ್ಟ್ ಟೈಮ್ ಬಂದಾಗ ನೀವು ವಾಟರ್ನ ಅನ್ನೆಸೆಸರಿ ವೇಸ್ಟ್ ಮಾಡ್ತಿಲ್ಲ. ಫಿಫ್ಟಿ ಫೈವ್ ಲೀಟರ್ಸು ಒಂದು ಮನೆಗೆ ಒಂದು ಒಂದು ಡೇಗೆ ಇರಬೇಕು ಒಂದು ಪರ್ಸನ್ಗೆ ಅಂತಂದ್ರೆ ನೀವು ಅಷ್ಟು ಯೂಸ್ ಮಾಡ್ತಿದ್ದೀರಾ ಅಂತ. ನೀವು ಮೀಟ್ರ್ ಒಂದು ನಿಮಿಷ ಸರ್, ಈಗ ನೀವು ಮೀಟ್ರ್ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತೀರಾ, ನೀವು ಪಂಚಾಯತಿಗೆ ಬರ್ತೀರಾ, ನಾನು ಹೇಳ್ತೀನಿ ನೀವು ಅನ್ನೆಸೆಸರಿ ಫಿಫ್ಟಿ ಫೈವ್ ಲೀಟರ್ಸ್ ಎಲ್ಲ ಹಂಡ್ರೆಡ್ ಲೀಟರ್ಸ್ ಡೈಲಿ ವೇಸ್ಟ್ ಮಾಡ್ತಿದ್ದೀರಾ ಅಂತ. ಸೊ ನಮಗೆ ಒಂದು ಕ್ವಾಂಟಿಟಿ ಗೊತ್ತಾಗಬೇಕು ಅಂತಂದ್ರೆ ಒಂದು ಮನೆಗೆ ಒಂದು ಮೀಟರ್ ಇರಲೇಬೇಕು. ಸೊ that ಇವಾಗ ನೋಡಿ ಸರ್, ಎಷ್ಟೊಂದು ಕಡೆ ಈಗ ಇದೊಂದೇ ಊರಲ್ಲ, ಎಷ್ಟೋ ಕಡೆ ನಮ್ದು ಸಕ್ಸಸ್ಫುಲ್ ಆಗಿದೆ. ಇವಾಗ ಆಲ್ರೆಡಿ ಬೇರೆ ಕಡೆ ಹೋದ್ರೆ ಇಷ್ಟು ಕ್ವಾಂಟಿಟಿ ಯೂಸ್ ಮಾಡ್ತಿದ್ಯಾ ಅಂತ ವಾಟರ್ ಮ್ಯಾನೇ ಹೋಗಿ ವಾರ್ನ್ ಮಾಡ್ತಾ ಇದಾರೆ, ಎಷ್ಟು ಯೂಸ್ ಮಾಡ್ತಿದ್ಯಾ, ನೀರು ಯಾಕೆ ವೇಸ್ಟ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಆ ಮೀಟ್ರೇ ಇಲ್ಲ ಅಂತಂದ್ರೆ ನೀವು ಯಾವ ಆಧಾರದ ಮೇಲೆ ಇಷ್ಟು ಪರ್ಸನ್ ಒಬ್ಬ ಈಗ ಸುಮ್ಮನೆ ಅನ್ನೆಸೆಸರಿ ಆನ್ ಮಾಡಿರ್ತಾರೆ, ವೇಸ್ಟ್ ಆಗಿ ಸುರಿತಾ ಇರ್ತದೆ. ಈಗ ಅಟ್ಲೀಸ್ಟ್ ಮೀಟರ್ ಇರೋದ್ರಿಂದ ಏ ಮೀಟರ್ ಇದೆ ನಾವು ಇಷ್ಟು ವೇಸ್ಟ್ ಮಾಡ್ತಾ ಇದೀವಿ ಅನ್ನೋ ಒಂದು ಐಡಿಯಾ ಸಿಗುತ್ತೆ. ಅದಕ್ಕೋಸ್ಕರ ನಾವು ಮೀಟರ್ ಇನ್ಸ್ಟಾಲ್ ಮಾಡಿದ್ವಿ
ವೆಲ್ ಅಂಡ್ ಗುಡ್. ನಮ್ಮ ಮನೇಲಿ ಹತ್ತು ಹಸು ಇದೆ, ಒಂದ್ ಇಪ್ಪತ್ತೈದು ಕುರಿ ಇದೆ.
ಸರ್.
ಇರೀ ಐವತ್ತು ಲೀಟರ್ನ ಇರಿ ಪ್ಲೀಸ್ ಸರ್, ಇದು ಲಾಸ್ಟ್ ಇರಿ ಸರ್, ಇರ ಪ್ಲೀಸ್, ಐದು ನಿಮಿಷ ಇದೆ.
ಈಗ ಹಿರಣ್ಯ ಹಿರಣ್ಯ ಇಲ್ಲಿ
ಅದ್ ಮಾತ್ರ ವೇಸ್ಟ್ ಆಗೋದು ಹೋಗ್ಬೋದಾ? ಉಪಯೋಗಿಸಿ ಓಕೆ.
ಕೇಳಿ ಸರ್, ಕ್ವಶನ್ ಕೇಳಿ ಸರ್, ನಾನು ಹೇಳ್ತೀನಿ, ಮಾತಾಡ್ತೀನಿ
ಓವರ್ ಟ್ಯಾಂಕ್ ಇಂದ ಹೋದ್ರೆ ಲಾಸ್ ಇಲ್ಲ.
ಹಾ, ಆದ್ರೆ ಓವರ್ ಟ್ಯಾಂಕ್ ಇದೆ, ಎಷ್ಟು ವೇಸ್ಟ್ ಆಗುತ್ತೆ?
ಈಗ ನಾನ್ ಕೇಳ್ತಿದ್ರ ಇದೆ ಇದೆ ಈಗ ನೀವು ಯೋಜನೆ ಅನುಷ್ಠಾನಕ್ಕೆ ಬಂದಿರೋ ಅಧಿಕಾರಿನ, ಯೋಜನೆಯನ್ನ ಇನ್ನು ಮುಂದಕ್ಕೆ ನೂರಾರು ವರ್ಷ ನೋಡ್ಕೊಳ್ಳೋಕೆ ಒಂದು ಜವಾಬ್ದಾರಿ ಹೊತ್ತಿರೋ ಅಧಿಕಾರಿ ನೀವು.
ಸರ್. ಹೌದು ಸರ್, ಹೌದು ಸರ್.
ಯೋಜನೆ ಅನುಷ್ಠಾನ ತಾನೆ, ಅನುಷ್ಠಾನ ಆದ್ಮೇಲೆ ನೀವು ಬಿಲ್ ಮಾಡಿಕೊಡೋದು ಮತ್ತೆ ಇಲ್ಲಿ ಬರ್ತೀರಾ ನೀವು?
ಸರ್
ಜನ ನೀರು ಯೂಸ್ ಮಿಸ್ಯೂಸ್ ಮಾಡ್ತಾರೆ ಅಂತ ಹೇಳೋದಕ್ಕೆ ತಾವು ಯಾರು ಸರ್? ಅನುಷ್ಠಾನ ಮಾಡ್ಬಿಟ್ಟು ಹೋಗ್ತೀರಿ ನೀವು.
ಅವ್ರ ಬಿಸ್ನೆಸ್ ಮ್ಯಾನ್.
ಇದೆ ಮಾತಾಡ್ರೆ ನೀವು ಅಷ್ಟೇ ತಾನೆ ಕಾಂಟ್ರಾಕ್ಟ್ ಮುಗೀತಾ?
ಅದೇ ಬಿಸ್ನೆಸ್ ಮ್ಯಾನ್ ಅವರು. ನಿಮ್ದು ಹಂಗೆ ಹೇಳ್ದೆ, ನಮ್ದು ಎಷ್ಟು ವೇಸ್ಟ್ ಆದ್ರೆ ನಮ್ಗೆ ಪಂಚಾಯತಿ ಇದ್ರದ್ದು
ಕಾಂಟ್ರಾಕ್ಟ್ ನೀವು ಅಧಿಕಾರಿ ತಾನೆ,
ಪಂಚಾಯತ್ ಸರ್, ನಾವು ಒಂದ್ಸರಿ.
ನಮ್ ಕಂದಾಯ ದುಡ್ಡು
ಅನುಷ್ಠಾನದಲ್ಲಿ ಇದ್ದೀರಷ್ಟೇ.
ಹೌದು ಸರ್,
ಮುಂದಿನ ನಿರ್ವಹಣೆಗೆ ನೀವು ಪಂಚಾಯತಿಯವರ.
ಪಂಚಾಯತಿಯವರು ಸರ್.
ಹಂಗಾದ್ರೆ ಪಂಚಾಯತಿ ನಿರ್ಣಯ ನಮಗ್ ಬಿಡಿ, ನೀರು ವೇಸ್ಟ್ ಮಾಡಬೇಡಿ, ವಾರ್ ಕೊಡ್ತೀವಿ, ಅದು ನಿಮ್ಗೆ ಅಧಿಕಾರ ಇಲ್ಲ ಸ್ವಾಮಿ.
ಹೌದು
ಯಾಕೆಂದ್ರೆ ನಾನು ಕೇಳಿದ್ದೀನಲ್ಲ ಆರ್ ಟಿ ನಲ್ಲಿ ಮಾಹಿತಿ ನನ್ಗೆ ಇದುವರೆಗೆ ಕೊಟ್ಟಿದ್ದೀರಾ?
ಸರ್. ಪಂಚಾಯತಿಗೆ ನಾವು ಆಲ್ರೆಡಿ ಡಿ ಪಿ ಆರ್
ಪಂಚಾಯತಿಗಳ ಒಬ್ಬ ನಾಗರಿಕ ನನ್ನ ಮನೆ ಮೀಟರ್ ಹಾಕ್ಬೇಕು, ನನ್ನ ಪರ್ಮಿಷನ್ ತಗೋಬೇಕ್ರಿ. ನಾನ್ ಕಂದಾಯದಾರ, ನಾನ್ ಕೇಳ್ತಿರೋದು ಕೇಳು, ನನಗೆ ಮಾಹಿತಿ ತಿಳ್ಕೊಳ್ಳೋ ಹಕ್ಕಿಲ್ವಾ?
ಏಕದಮ್ ಹೆಂಗ ಬಿಲ್ ಹಾಕಿ ಹೋದ.
ಯಾಕೆ ಕೊಡ್ತಾ ಇಲ್ಲ ನೀವು? ಎಷ್ಟು ದಿವಸ ಎಷ್ಟು ವರ್ಷ ಆಯ್ತು ನಾನು ಅಪ್ಲೈ ಮಾಡಿ, ಯಾಕೆ ಕೊಡ್ತಿಲ್ಲ?
ಸರ್ ಪಂಚಾಯತಿಗೆ ನಾವು ಪಂಚಾಯತಿಗೆ ಆಲ್ರೆಡಿ ಡಿ ಪಿ ಆರ್
ಇದ್ರಲ್ಲಿ ಹೈಡೆನ್ಸಿಟಿ ಏನಿದೆ? ನಾನ್ ಕೇಳ್ತಿದ್ರೆ ಇಷ್ಟು ಕನ್ಕ್ಲೂಷನ್ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ.
ನನ್ನ ಅರ್ಜಿಗೂ ಉತ್ತರ ಕೊಟ್ಟಿಲ್ಲ, ನನ್ನ ಅರ್ಜಿಗೂ ಉತ್ತರ ಕೊಟ್ಟಿಲ್ಲ.
ಇವರು ಅನುಷ್ಠಾನ ಮಾಡಕ್ ಬಂದಿರೋ ಅಧಿಕಾರಿ ಇನ್ನು ಹತ್ತು ಹದಿನೈದು ವರ್ಷ ನೀರಿನ ನಿರ್ವಹಣೆ ನೀವು ಮಾಡ್ತೀರಾ, ಪಂಚಾಯತಿಯನ್ನು ಬಿಡ್ತೀರಾ?
ಪಂಚಾಯತಿಯವ್ರಿಗೆ.
ಹಾಗಾದ್ರೆ ರೆಸಲ್ಯೂಷನ್ ಮಾಡ್ತೀವಿ ಮೇಡಮ್ ಅವರೇ, ರೆಸಲ್ಯೂಷನ್ ಮಾಡಿ.
ನೋಡಿ
ಇವರು ಅನುಷ್ಠಾನಾಧಿಕಾರಿ ಮಾತ್ರ, ಜಲ ಜೀವನ್ ಮಿಷನ್ ಅವರಿಗೆ ಯಾವುದೇ ಪವರ್ ಇಲ್ಲ.
ನಿರ್ವಹಣೆ ಮಾಡ್ತಾರೆ. ಇವಾಗೂ ಅವರೇನೆ, ಮುಂದೆ ಮಾಡೋದು ಅವರೇನೆ.
ಅದನ್ನ ಮಾಹಿತಿ ಕೊಡಿ, ಕರೆಕ್ಟ್ ಮಾಹಿತಿ ಕೊಡಿ.
ಮೇಡಮ್ ಅವರೇ, ಯಾರು ರೆಕಾರ್ಡ್ ಮಾಡ್ತಾ ಇದ್ದಾರೆ ನಿರ್ಣಯಗಳನ್ನ, ಪ್ರಶ್ನೆಗಳನ್ನ? ಯಾರು ಯಾರು ರೆಕಾರ್ಡ್ ಮಾಡ್ತಿರ್ತಕ್ಕಂಥವ್ರು? ಹಾ
ಎಲ್ಲರಿಗೂ ನಮಸ್ಕಾರ.
ಹಾ, ಹೌದಲ್ವಣ್ಣ?
ಜಲ್ ಜೀವನ್ ಮಿಷನ್ ಬಗ್ಗೆ, ಜಲ್ ಜೀವನ್ ಮಿಷನ್ ಕೆಲಸಗಳ ಬಗ್ಗೆ ಕನ್ಫ್ಯೂಷನ್ಸ್
ಅದು
ಆ ಒಂದ್ ನಿಮಿಷ, ಏ ಒಂದ್ ನಿಮಿಷ ಅವ್ರು ಮಾತಾಡ್ಲಿ ಬಿಡಿ, ಒಂದ್ ನಿಮಿಷ ಮಾತಾಡ್ಲಿ ಅವರು.
ಇದಾವೆ. ಈ ಹೆಸರುಘಟ್ಟಕ್ಕೆ ನಿಮಗೆ ಗುಡದಳ್ಳಿ, ದಾಸನಹಳ್ಳಿ ಅಂಡ್ ಮೂರು ಬರ್ತದೆ.
ಸರ್ ಡೆಸಿಗ್ನೇಷನ್ ಸಮೇತ ಜನಕ್ಕೆ
ಶ್ರೀನಾಥ್ ಅಂತ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು.
ಯಾವ ಇಲಾಖೆ ಸರ್?
ಈ ಸಭೆಗೆ ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆ. ಈಗ ನಾನು ಸದ್ಯಕ್ಕೆ ಈ ಸಭೆಗೆ ನೋಡಲ್ ಆಫೀಸರ್ ಇದ್ದೀನಿ. ನಾನು ಈಗ ಯಾರಾದ್ರು ಇಲಾಖೆಯವ್ರು ಬಂದಿಲ್ಲ ಅಂದ್ರೆ ನನಗೆ ಹೇಳಿ, ನಾನು ಮಾತಾಡ್ತೀನಿ.
ಇರಪ್ಪ ನೀನು ಇರೋದ್ ಬ್ರದರ್ ಅಲ್ಲಿ ಇರ.
ಯಾರೋ ಸಾರ್ವಜನಿಕರು ಅರ್ಜಿ ಕೊಡೋದಿದ್ರೆ ಅಲ್ಲಿ ನಮ್ಮ ಕೌಂಟರ್ನಲ್ಲಿ ದಯವಿಟ್ಟು ಕೊಡಿ. ಜಲ್ ಜೀವನ್ ಮಿಷನ್ ಅಲ್ಲಿ ಅದು ಒಂದು ಟೋಟಲ್ ಸ್ಕೀಮ್ ಯಾವ ತರ ಇದೆ ಅಂದ್ರೆ, ಎಲ್ಲ ಮನೆಗೂ ಒಂದೇ ಈಕ್ವಲ್ ಆಗಿ ನೀರು ಬರಬೇಕು ಅಂತ ಒಂದು ಸ್ಕೀಮ್ ಮಾಡಿ, ಆ ಇದರಲ್ಲಿ ಎಲ್ಲ ಕಡೆ ಪೈಪ್ ಲೈನ್ಗಳು ಕಾಮಗಾರಿ ಪ್ರಗತಿಯಲ್ಲಿ ಮನೆ ಮನೆ ಕನೆಕ್ಷನ್ ನಡೀತಾ ಇದಾವೆ ಇವಾಗ. ಇಂಡಿವಿಜುವಲ್ ಕನೆಕ್ಷನ್ಸ್ ಇಂಡಿವಿಜುವಲ್ ಕನೆಕ್ಷನ್ಸ್ ಕೊಡುವಾಗ ಪ್ರತಿಯೊಂದು ಮನೆ ಕನೆಕ್ಷನ್ ಕೊಡುವಾಗ ಸಪರೇಟ್ ಆಗಿ ಪೈಪ್ ಹಾಕಿ, ಆ ಪೈಪ್ ನೀವು ಬೇರೆ ಪೈಪ್ ಎಲ್ಲಿನೂ ಬೇರೆ ಕಡೆ ಸಿಗಲ್ಲ. ಆ ತರ
ಮತ್ತು ಪಂಚಾಯತ್ ಇಲಾಖೆ ಪೈಪ್ ನೀವೇ ಎಲ್ಲ ಅನುಮತಿ ಕೊಟ್ಟಿದ್ದಿರ್ತಾನೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದಿರ್ತಾನೆ, ಇದರ ವೆಚ್ಚ ಖರ್ಚು ವೆಚ್ಚ ತೋರಿಸಿರ್ತಾನೆ ಪ್ರತಿ ಗ್ರಾಮ ಸಭೆಯಲ್ಲಿ. ಆ ಪೈಪ್ ಅನ್ನ ನೀವು ಹಾಕಿದೆವು ಈ ಸ್ಕೀಮ್ಗೋಸ್ಕರ. ಆ ಪೈಪ್ ಹಾಕಿದ ಇನ್ವೆಸ್ಟ್ಮೆಂಟ್ ಎಲ್ಲ ವೇಸ್ಟ್. ಸ್ಕೀಮ್ ತರಬೇಕಾದ್ರೆ ನಮ್ಮ ಜನತೆಯ ಅಭಿಪ್ರಾಯ ನೀವು ತಗೊಂಡಿದ್ದೀರಾ ಸರ್.
ಕೆಲವು ಅಲ್ಲಲ್ಲ, ಕೆಲವು ಅನಿವಾರ್ಯ ಸಂದರ್ಭಗಳಲ್ಲಿ ನೀವು ಪೈಪ್ ಈಗ ಮೊದಲು ಪೈಪ್ ಲೈನ್ ಹಂಗಲ್ಲ ಹಂಗಲ್ಲ ಈಗ ಎಲ್ಲಾ ಗ್ರಾಮ ಪಂಚಾಯತಿ ಎಲ್ಲಾ ಗ್ರಾಮಗಳಲ್ಲಿ ಮೊದಲು ಕುಡಿಯೋ ನೀರು ಇದ್ದೇ ಇತ್ತು, ಒಂದು ಇದ್ದೇ ಇತ್ತು ಅದು.
ನೀವೆಷ್ಟು ಹೇಳಿದ್ರೆ ಸೆಂಟ್ರಲ್ ಇಂದ ಬಂದಿರತಕ್ಕಂಥ ಸ್ಕೀಮ್ ನಾವು ಅದನ್ನ ವಿರೋಧ ಮಾಡಕ್ ಅಂತ ಹೇಳ್ತೀವಿ ಅಲ್ವಾ? ಈಗ ಬಂದ ನಂತರ
ಈಗ ಇದನ್ನ ಸ್ಕೀಮ್ ನ ಅಪ್ಗ್ರೇಡ್ ಮಾಡಿ, ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಮೇಜರ್ ರೋಡ್ ಸಣ್ಣ ರೋಡ್ ಇರ್ತದೆ, ವಿಲೇಜ್ ರೋಡ್ ಫಾರ್ ಎಕ್ಸಾಂಪಲ್ ಹೇಳ್ತೀನಿ.
ಹೇಳಿ,
ಒಂದು ವಿಲೇಜ್ ರೋಡ್ ಇರೋದು ಟ್ರಾಫಿಕ್ ಜಾಸ್ತಿ ಆದ್ಮೇಲೆ ಏನಾಗ್ತದೆ, ಮೇಜರ್ ಡಿಸ್ಟ್ರಿಕ್ಟ್ ರೋಡ್ ಕನ್ವರ್ಟ್ ಮಾಡ್ತಾರೆ, ಇದು ಸಹಜ.
ದೊಡ್ಡ ರೋಡ್ ಆಗ್ಬೇಕು. ಹೌದು,
ಅದೇ ರೀತಿ ಕುಡಿಯೋ ನೀರಿಗೆ ಸರ್ಕಾರದಲ್ಲಿ ಕುಡಿಯೋ ನೀರಿಗೆ ಎಲ್ಲ ಕಡೆನೂ ತುಂಬಾ ಸಮಸ್ಯೆಗಳು ಆಗ್ತಾ ಇರೋದ್ರಿಂದ ಮಳೆಗಳು ಕಮ್ಮಿ, ಡಿಮ್ಯಾಂಡ್ ಜಾಸ್ತಿ, ಹೆಚ್ಚಾಗಿ ನೀರಿನ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಇದನ್ನು ವ್ಯವಸ್ಥಿತವಾಗಿ ವೇಸ್ಟ್ ಆಗದಂಗೆ ಎಷ್ಟು ಬೇಕೋ ಅಷ್ಟನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಒಂದು ಈ ಒಂದು ಸ್ಕೀಮ್ನ ಅದು ಸರ್ಕಾರದ ಮಟ್ಟದಲ್ಲಿ, ಕೇಂದ್ರ ಸರ್ಕಾರ ಮಟ್ಟದಲ್ಲಿ ಎಲ್ಲ ದೇಶದ ಎಲ್ಲ ಗ್ರಾಮಗಳಲ್ಲಿ ಕುಡಿಯೋ ನೀರು ಪ್ರತಿಯೊಬ್ಬ ವ್ಯಕ್ತಿಗೆ ಕೊಡಬೇಕು ಅನ್ನೋ ಒಂದು ಸ್ಕೀಮ್ನ ಉದ್ದೇಶ.
ಆ ಸ್ಕೀಮ್ ಅನ್ನ ಪೈಪ್ ಲೈನ್ ಮಾಡ್ತಾ ಇದ್ರಿ, ಮೀಟರ್ ಹಾಕ್ತಿದ್ರೆ. ಒಂದ್ ನಿಮಿಷ ಸರ್, ಜಲಮೂಲ ಎಲ್ಲಿಂದ ತಗೊಂತ ಇದ್ದೀರಾ? ನಮ್ಮ ಪಂಚಾಯತಿ ಕಟ್ಟಿರ್ತಕ್ಕಂಥ
ಜಲಮೂಲ ತಮಗೆ ಗೊತ್ತಿರೋ ಹಾಗೆ ಎಲ್ಲರಿಗೂ ಗೊತ್ತಿದೆ, ಇಲ್ಲ ಕೆರೆ ನೀರು.
ಸರ್ ಪ್ಲೀಸ್, ನಮ್ಮ ಪಂಚಾಯತಿ ನಿಮ್ಮ ಇಲಾಖೆ ಕಡೆಯಿಂದ ಕಟ್ಟಿರ್ತಕ್ಕಂಥ ಓವರ್ ಹೆಡ್ ಟ್ಯಾಂಕ್ ಗಳನ್ನ ಉಪಯೋಗಿಸ್ಕೊಂತ ಇದ್ದೀರಿ.
ಹೌದೌದು
ನೀವು ಇವಾಗ ದೊಡ್ಡದಾಗಿ ರೋಡ್ ಮಾಡ್ತಾ ಇದ್ರಲ್ವಾ, ಯಥಾ ಪೈಪ್ ಲೈನ್ ಚೇಂಜ್ ಮಾಡ್ತಿದ್ರಲ್ವಾ?
ಹೌದು.
ನಮ್ಮ ಪೈಪ್ ಲೈನ್ ಮೊದಲಿಂದ ಇತ್ತು, ಸಾಕಷ್ಟು ನೀರು ಬರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಅದಕ್ಕೆ ಮೀಟರ್ ಬೇರೆ ಹಾಕ್ಸ್ಕೊಂಡ್ರೆ ಅದು ವಿತ್ ಆಧಾರ್ ಕಾರ್ಡ್ ಸಮೇತ, ಹೌದಾ?
ಹ್ಮ್
ಆದ್ರೆ ಜಲಮೂಲನ ಎಕ್ಸ್ಟ್ರಾ ತರಬೇಕಲ್ವಾ?
ಈಗ ಈಗ
ಇಪ್ಪತ್ನಾಲ್ಕು ಗಂಟೆ ನಾವು ನೀರು ಕೊಡ್ತೀವಿ ಅಂದ್ಮೇಲೆ ಮೊದಲು ನಮ್ಗೆ ಜಲಮೂಲ ಬೋರ್ವೆಲ್ ಹಾಕ್ಬಿಡ್ತಾನೆ, ನಾವು ಇದಕ್ಕೆ ಹೋಗ್ಬೇಕು ಮೀಟರ್ಗೆ.
ಹೌದೌದು, ಈಗ ಅದಕ್ಕೇನೆ
ಮತ್ತೆ ಮೀಟರ್ಗೆ ಯಾಕೆ ಹತ್ರ ಜಲಮೂಲ ಹೇಳಿ ಸರ್ ನಮ್ಗೆ.
ಒಂದ್ ನಿಮಿಷ ಕಮ್ಮಿ ಕುಸ್ತೆ, ನಾನು ಅದಕ್ಕೆ ಬರ್ತಾ ಇದ್ದೀನಿ ರೀ.
ಅದೇ ಪಂಚಾಯತ್ ಇದ್ದಂತ ಓವರ್ ಹೆಡ್ ಟ್ಯಾಂಕ್ ಮಾತ್ರನೇ ಇರೋದು
ಕೊಡ್ತೀರ ನೀವು ವಾರಕ್ಕೊಂದ್ಸತಿ ನೀರು, ಒಂದ್ ವಾರಕ್ಕೊಂದ್ಸತಿ ನೀವು ಕೊಡ್ತಾರ. ನೀವು ಏನ್ ಮಾತಾಡ್ತೀರಾ ನೀವು?
ಆಯ್ತಾ, ಒಂದ್ ನಿಮಿಷ ಅದನ್ನು ಮಾತಾಡ್ತೀನಿ ಇರು.
ಅದೇ ಕದ್ರೆ
ಹೋಗಂದ್ರೆ ಹೋಗ್ತೀನಿ ಅಷ್ಟೇ,
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ.
ಸರ್.
ಹಂಗೆಲ್ಲ ಮಾತಾಡ್ಬಾರ್ದ್ರಿ.
ಹೋಗಬೇಕಲ್ಲ ಸರ್, ಯಾರು ಪಬ್ಲಿಕ್ ಮಾತಾಡೋದು ಸರ್ಗೆಲ್ಲ ನೀವು ಮಾತಾಡ್ಬೇಡಿ.
ನಾನು ವಿಚಾರ ಹೇಳ್ತೀನಿ ರೀ, ನಾನು ಹೇಳ್ದಾರ ಕೇಳಪ್ಪ.
ನಮ್ಮ ಪ್ರಶ್ನೆ ಉತ್ತರ ಹೇಳಿ.
ವಾರಕ್ಕೊಂದ್ಸತಿ ಕೊಡ್ತೀರಾ, ಅದು ವಾರಕ್ಕೆ ಹತ್ತು ದಿವಸ
ಒಂದ್ ನಿಮಿಷ ನಾನು ಯಾರು ಕೇಳ್ರಿ,
ಅಧಿಕಾರಿಯಾಗಿ ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ.
ನಾನು ಒಂದ್ ನಿಮಿಷ ಅದು ಆ ಥರ ನೀವು ಅವಕಾಶ ಮಾಡಿದ್ರೆ ಎಂತನ ಇದು.
ಅವಕಾಶ ನಾವ್ ಎಷ್ಟು
ಹೇಳಿ ಹೇಳಿ
ಆಯ್ತು, ನೀವು ಮಾತಾಡ್ಬಿಡಪ್ಪ,
ಬ್ರದರ್ ಬ್ರದರ್ ಒಂದ್ ನಿಮಿಷ ಒಂದ್ ನಿಮಿಷ.
ಹೇಳಿ ಹೇಳಿ
ನೀವು ಮಾತಾಡ್ಬಿಡಿ
ನೀರ್ ಬಿಡ್ತಾರಲ್ಲ, ಒಂದ್ ಗಂಟೆ ನೀರ್ ಬಿಡ್ತಾರ, ಒಂದ್ ಎಷ್ಟು ಲೀಟರ್ ನೀರ್ ಬಿಡ್ತಾರ ಲೆಕ್ಕ ಹಾಕೋಣ.
ಸರ್. ವಿಷಯ
ಇರಿ ಸರ್, ಇರಿ ಸರ್, ಒಂದು ನಿಮಿಷ ಸರ್, ಅವ್ರು ಹೇಳ್ಬಿಡ್ಲಿ ಇರಿ.
ವಾರಕ್ಕೊಂದ್ಸಲ
ಅಣ್ಣ ಸರ್
ನೀರ್ ಬಿಡ್ತಾರ.
ಈಗ ಕುಡಿಯ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಅಶೋಕ್
ಕುಡಿಯೋ ನೀರ್ನ ಈ ಹಿಂದೆ ಇದ್ದ ನಲ್ಲಿಗಳಲ್ಲಿ ಸಾಕಷ್ಟು ಮೊನೋಪಲಿ ಮಾಡ್ಕೊಂಡಿರೋಂಥ ನಮ್ಮ ಇಲ್ಲಿರುವಂತ ಎಲ್ಲಾ ಜನಗಳಿಗೂ ಗೊತ್ತು. ಇವಾಗಿರೋಂಥ ಜಲ್ ಜೀವನ್ ಮಿಷನ್ ಯೋಜನೆ, ಒಂದ್ ನಿಮಿಷ ಇರಿ ಕೆಂಪಣ್ಣ, ಒಂದ್ ನಿಮಿಷ ಇರಿ. ಈಗಿರೋ ಜಲ್ ಜೀವನ್ ಮಿಷನ್ ಯೋಜನೆ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಎರಡು ಕಂಬೈನ್ಸ್ ಆಗಿರೋ ಮಾಡ್ತಾ ಇರೋದು. ಎಲ್ರಿಗೂ ಕೂಡ ಎಲ್ಲಾ ಮನೆಗಳಿಗೂ ನೀರು ಹೋಗ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಎಲ್ಲಾ ಕಡೆ ಪೈಪ್ ಲೈನ್ ಹೋಗುವಂತ ವ್ಯವಸ್ಥೆನ ಮಾಡೋರೆ. ಇದು ಒಳ್ಳೆ ಯೋಜನೆನೇ.
ಹನುಮೇಗೌಡ
ಹಾ, ಇಲ್ಲಿ ಕೇಳ್ರಿ, ಇಲ್ಲಿ ಇದುವರೆಗೂನು ನಾನು ಹೇಳೋವರೆಗೂ ತಿಳ್ರಿ, ತಿಳ್ಕೊಳ್ರಿ.
ಏ ಹನುಮೇಗೌಡ
ಅಶ್ ಏ ಅಶ್ವಥ್, ಸ್ವಲ್ಪ ಪಬ್ಲಿಕ್ ಹೇಳೋದು ಕೇಳಿಸ್ಕೊಳ್ಳಿ, ಪಬ್ಲಿಕ್ ಹೇಳೋದು ಕೇಳಿಸ್ಕೊಳ್ಳಿ ಅಶ್ವಥ್.
ಇದುವರೆಗೂನು ಇರಿ. ಈಗ ಈಗ ಮೀಟರ್ ನಿಮ್ಗೆ ಯಾರನ್ನ ಬಿಲ್
ಈಗ
ಅಶ್ವಥ್, ನೀವ್ ಯಾವಾಗ್ಲೇ ಹೇಳ್ತಿದ್ರೆ ಪಬ್ಲಿಕ್ ಹೇಳೋದು ಕೇಳಿಸ್ಕೊಳ್ಳಿ.
ಕೊಟ್ಟಾರ? ಏ ಒಂದ್ ನಿಮಿಷ ನೋಡ್ಕೊಳ್ರಿ ಇಲ್ಲಿ.
ಒಂದ್ ನಿಮಿಷ ಒಂದ್ ನಿಮಿಷ
ನಾ ಸಾರ್ವಜನಿಕರು ಕೇಳ್ತೇನೆ, ಮೀಟರ್ ಬಿಲ್ ಕೊಟ್ಟವ್ರ ನಿಮ್ಗೆ ಸಪರೇಟ್ ಆಗಿ?
ಸ್ಯಾನಿಟಿ ಸಾಮಾನ್ ಮಾಡ್ಬಿಟ್ಟು ಬಂದ್ರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಾಳು ಮಾಡ್ದೆ ನಾವು. ವಾರದಿಂದ ಸೊಪ್ಪನೆ ಮುಚ್ಚಿಬಿಟ್ಟು ನೆಟ್ಟು ಬಂದ್ಬಿಟ್ರಿ. ಆದ್ರೂ ಇವತ್ತು
ಆ ಸ್ಯಾನಿಟರಿ ವಿಚಾರನ ಅದನ್ನ ಕೇಳಿ.
ಕೇಳಿ ಅದನ್ನೇ ಯಾವತ್ತರ ಅಲ್ಲಿ ಒಂದ್ ದಿವ್ಸ ಅಲ್ಲಿ ನೀವು
ಈಗ ಜಲಜೀವನ್ ಮಷಿನ್ ಮುಗಿಸಿ ಮೊದಲು,
ಅಲ್ಲಿ ಸ್ಯಾನಿಟರಿ ಬಗ್ಗೆ ಮಾತು ನಾನು ಹೇಳ್ತಾ ಇರೋದು ನಾನು.
ಆಮೇಲೆ ಮಾತಾಡೋಣ. ಜಲ್ ಜೀವನ್ ಮಿಷನ್, ಜಲ್ ಜೀವನ್ ಮಿಷನ್ ಅಶ್ವತ್ಥ ವಿಷಯಾಂತರ ಬೇಡ, ಮೊದಲು ಜಲ್ ಜೀವನ್ ಮಿಷನ್ ಕ್ಲಿಯರ್ ಆಗ್ಲಿ,
ಅಣ್ಣ ಸರ್, ವಿಷಯ ಅಂತ ಆಗೋದು ಬೇಡ.
ನಿಮಿಷ. ಜಲ್ ಜೀವನ್ ಮಿಷನ್ ಯೋಜನೆ ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಎರಡೂ ಕಂಬೈನ್ಸ್ ಆಗಿ ಎಲ್ಲ ಯೋಜನೆಯನ್ನು ಕೂಡ ವ್ಯವಸ್ಥಿತವಾಗಿ ಪೈಪ್ ಲೈನ್ ಹಾಕೋದು.
ಆಮೇಲೆ ಬರೋಣ. ಅದಕ್ಕೆ ಬರ್ತೀನಿ, ನಾನು ಬರ್ತೀನಿ.
ಹಾ ಕೆಂಪಡಿ
ನಾನು ಹೇಳೋವರೆಗೂ ಬಿಡ್ರಿ,
ಸಾವಿರ ರೂಪಾಯಿ ತಾಂತಿದ್ರಲ್ಲ, ಸಾವಿರ ರೂಪಾಯಿ ತಗೊಂಡು ಯಾವಾಗ ಹೇಳಿ?
ಇರ್ಲಿ ಇರ್ಲಿ, ಜಗಳ ಬೇಡ, ಜಗಳ ಬೇಡ.
ನಾನು ಹೇಳೋವರೆಗೂ ಮುಟ್ಬಿಡ್ರಿ.
ಜಗಳ ಎಲ್ಲಿ ಮಾಡ್ತಿದೀವಿ ಕೇಳಿದ್ರೆ ನಾವು ಮೀಟಿಂಗ್ ಇದೆ, ಅಲ್ಲೋಗಿದೀವಿ ಇಲ್ಲೋಗಿದೀವಿ, ಯಾವ ತರ ಕೊಳ್ಳಿ ನಾವು ಕೇಳ್ತಾ ಇದೀವಮ್ಮ, ನಾವು ಕೇಳ್ತಾ ಇದ್ದೀವಿ.
ಈಗ ಸಾಕಷ್ಟು ಒಂದ್ ನಿಮಿಷ ಒಂದ್ ನಿಮಿಷ.
ನಾವೇನ್ ನೀವೇ ಕೇಳ್ಬಾರ್ದಾ ಹೋಗ್ಬಾರ್ದಾ?
ಏ ಕೆಂಪಣ್ಣ,
ಅಶ್ವಥ ಇರಿ, ಒಂದು ನಿಮಿಷ
ಕೂತ್ ಕೂತ್ಕೊಳ್ಳಿ.
ಹಂಗೆ ಹೇಳ್ತಾರೆ ನೀವು.
ಇದೆ
ಈಗ ಜಲ್ ಜೀವನ್ ಮಿಷನ್
ಈಗ ನೀವೇ ಜಾಸ್ತಿ ಮಾತಾಡ್ತೀರಾ, ಒಲಿನ ನೋಡ್ತಾ ಇದೀವಿ.
ಈಗ
ಈಗ ಜಲ್ ಜೀವನ್ ಮಿಷನ್ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ.
ಜಲ್ ಜೀವನ್ ಮಿಷನ್ ಮಾತಾಡಿ,
ಆಯ್ತು, ಈಗ
ಆಮೇಲೆ ಬರ್ತೀನಿ ಅದಕ್ಕೆ.
ಲೆಕ್ಕಾಚಾರನೇ ಬೇಡವಾ?
ಪ್ರತಿ ಮನೆಗೂ ಜಲ್ ಜೀವನ್ ಮಿಷನ್ ಸಾಕಷ್ಟು ಮನೆ ಪೈಪ್ ಲೈನ್ ಇಲ್ದಿರೋ ಕಡೆನೂ ಪೈಪ್ ಲೈನ್ ನಡೀತಾ ಇದೆ, ವ್ಯವಸ್ಥಿತವಾಗಿ ಮಾಡ್ತಾವ್ರೆ.
ಏ ನಾವ್ ಕರೆಕ್ಟಾಗಿ ನೆಟ್ ಫ್ಯಾಕ್ಟ್ರಿ ಮಾಡ್ತಿದ್ದ ಒಂದೊಂದ್ ಮಾಡ್ತಿದ್ರ ನೀವೇನು ಅಲ್ಲ.
ನಮ್ಗೆ ಇನ್ನೂ ಬೇಕು ಅಂತಂದ್ರೆ ಯಾವ ಏರಿಯಾಗ ಆಗಿಲ್ಲ ಅಂದ್ರೆ ಅಡಿಷನಲ್ ಆಗಿ ನಾವು ಯಾರೋ ಈ ಜಲ್ ಜೀವನ್ ಮಿಷನ್ ಇಲಾಖೆಗೆ ಇಷ್ಟು ಏರಿಯಾಗೆ ಇನ್ನ ವಾಟರ್ ಕನೆಕ್ಷನ್ ಲೈನ್ ಬಂದಿಲ್ಲ, ನಮ್ಗೆ ಇನ್ನ ಹಿಂದೆ ಎಸ್ಟಿಮೇಷನ್ ಆಗಿರೋದ್ರಲ್ಲಿ ಇನ್ನ ಎರಡು ಕೋಟಿ ರೂಪಾಯಿ ಅಮೌಂಟ್ ನಮ್ಮ ಪಂಚಾಯತಿಗೆ ವಿನಿಯೋಗ ಆಗ್ಬೇಕು. ಇದನ್ನ ಇನ್ನ ಒಂದು ಓವರ್ ಹೆಡ್ ಟ್ಯಾಂಕು ಎಲ್ಲಿ ನಮ್ಮ ಹಳೆ ಪಂಪ್ ಹೌಸ್ ಹತ್ರ ಮಾಡಿ ಇನ್ನೂ ಸಾಕಷ್ಟು ಪೈಪ್ ಲೈನ್ಗಳು ಮಾಡಿ ಎಲ್ಲ ಮನೆ ಮನೆಗೆ ಹೋಗ್ಬೇಕು ಅನ್ನೋ ರಿಕ್ವೇಷನ್ ಕೂಡ ಪಂಚಾಯತಿಂದ ಆಲ್ರೆಡಿ ಇಲಾಖೆ ಕೊಟ್ಟೈತೆ.
ಆಯ್ತು ಅಶ್ವಥ
ಇವೆಲ್ಲ ಇದ್ದಾಗ ಪ್ರತಿಯೊಂದು ಮೀ ಮನೆ ಮೀಟರ್ ಹಾಕೋರಲ್ಲ.
ಅಶ್ವತ್ಥ, ಅದು ಅದು ಹಿಸ್ಟ್ರಿ ಬಿಡಿ, ಎಲ್ಲ ಗೊತ್ತು.
ಈಗ ಸಪ್ರೇಟ್ ಆಗಿ ಏನಾದ್ರು ಸಪ್ರೇಟ್ ಆಗಿ ಏನಾದ್ರು ಪಂಚಾಯತಿ ಅವರು ವಾಟರ್ ಮೀಟರ್ ಬಿಲ್ ಕೊಟ್ಟವ್ರ?
ಸಮಸ್ಯೆ ಹೇಳ್ತೀವಿ, ಉತ್ತರ ಕೊಡಿ. ಸಮಸ್ಯೆಗೆ ಉತ್ತರ ಬೇಕು ಬ್ರದರ್.
ಇಲ್ಲಿ ಕೊಟ್ಟಿಲ್ಲ ಅಂದ್ಮೇಲೆ ಇದೇನ್ ಮೀಟರ್
ಅಲ್ಲ ಅಶ್ವತ್ಥ, ಮೀಟ್ರಿಗೆ ಹೇಳ್ತೀನಿ ಹೇಳ್ತೀನಿ ಒಂದೇ ಸರಿ ಒಂದೇ ಸರಿ ಇಡೀ ದೇಶದಲ್ಲಿ ಅಂದಾನಿ ಅಥವಾ ಅದಾನಿಗೆ ಕಾಂಟ್ರಾಕ್ಟ್ ಕೊಟ್ರೆ ಅವ್ರು ಪೊಲೀಸ್ ಸಮೇತ ಬಂದು ಮೀಟರ್ ವಸೂಲಿ ಮಾಡ್ತಾರೆ ದುಡ್ಡನ್ನ.
ಅದೇ ನಿಮ್ಮ ಕಂದಾಯ ಇಲಾಖೆ ಬಂದು ಕಂದಾಯ ಜಾಸ್ತಿ ಮಾಡೋದು ನೀರಿರುತ್ತೆ ಕತ್ತಿಗಂದ್ರು.
ಯಾವಾಗ ಯಾರು ಇರಲ್ಲ, ಯಾರು ಇರಲ್ಲ ಅವಾಗ, ಅವಾಗ ಯಾರು ಇರಲ್ಲ.
ಈಗ ಅದು ನಿರ್ವಹಣೆ ಮಾಡೋದು ಪಂಚಾಯತಿ ಆ ಗ್ರೂಪ್
ಪೊಲೀಸರು ಸಮೇತ ಬರ್ತಾರೆ, ಪೊಲೀಸರು ಸಮೇತ ಬರ್ತಾರೆ.
ಈಗ ಯಾವುದೇ ಕಾರಣಕ್ಕೂ ಯಾವ್ದೋ ಅದಾನಿ ಗ್ರೂಪ್ ಮತ್ತೊಂದು ಗ್ರೂಪ್ ಬರಲ್ಲ.
ಇವ್ರು ಯಾರು ಇರಲ್ಲ, ಇವ್ರು ಯಾರು ಇರಲ್ಲ. ಬಾ ಮಾತಾಡ ಮಾತಾಡ ಬಾ.
ಇಲ್ಲಿ ಇಲ್ಲಿ ವಸೂಲಾತಿ ಮಾಡ್ತಾ ಇರೋದು ನೋಡ್ರಿ. ಈಗ ಪಂಚಾಯತಿಯಿಂದ ನಿರ್ವಹಣೆ ಮಾಡ್ತಾ ಇರೋದು, ವಸೂಲಾತಿನೂ ಪಂಚಾಯತಿಯಿಂದ.
ಅಶ್ವತ್ಥ ಸ್ಟೋರಿ ಸಾಕು.
ಪಂಚಾಯತಿ ರಿಸರ್ವೇಶನ್ ಮಾಡಿ ಇವತ್ತೇ ಕ್ಲಿಯರ್ ಮಾಡ ಬಿಡ್ರಿ. ಇವತ್ತೇ ಸುಮ್ಮನೆ
ಸರ್
ಆ ರಿಸಲ್ಯೂಷನ್ ಮಾಡ್ಬಿಡ್ತೀರಾ? ಮಾಡಕ್ಕಾಗಲ್ಲ ಬಾರಪ್ಪ, ಆಗಲ್ಲ ಬಾರಪ್ಪ ನಿಮ್ ಕೈಲೆ.
ಇದೆ ಇದೆ ಫೈನಲ್ ಕನ್ಕ್ಲೂಷನ್ ಕೇಳಿ ಸರ್.
ಬಿಡಿ ಬಿಡಿ, ಅವ್ರು ಹೇಳಿ.
ಈಗೇನು ಮೀಟರ್ ಬಿಲ್ ಕೊಡ್ತಾರೆ ಪಂಚಾಯತಿಯಿಂದ? ಕೊಡ್ತಾ ಇಲ್ಲ ಅಂದ್ಮೇಲೆ ಹಾ ಕೊಡೋದಕ್ಕೆ ಬಂದಾಗ ರೆಸಲ್ಯೂಷನ್ ಮಾಡೋಣ.
ಜಲ್ ಜೀವನ್ ಪೈಪ್ ಹಾಕ್ಸಿದ್ದಾರೆ, ಬಟ್ ಮನೆ ಮನೆಗೂ
ಈಗ ಯಾಕೆ ಈ ವಿಷಯನ
ಫೈನಲ್ ಕನ್ಕ್ಲೂಷನ್ ಇಷ್ಟೇ.
ಮನೆಗೆ ಎಳ್ದಿಲ್ಲ, ನೀರೇ ಇಲ್ಲ ನಮ್ ಲೇಔಟ್ಗೆ.
ಇಲ್ಲಿ ವೆಂಕಟೇಶ್
ನಾವು
ರೈಸ್ ಮಾಡ್ತೀನಿ ಕೂತ್ಕೊಳ್ಳಿ, ರೈಸ್ ಮಾಡ್ತೀನಿ ಕೂತ್ಕೊಳ್ಳಿ,
ಪ್ಲೀಸ್
ಮೀಟ್
ರೈಸ್ ಮಾಡ್ತೀನಿ ಕೂತ್ಕೊಳ್ಳಿ.
ಸರ್.
ಕೊಡ್ತಾರ ಅದಾನಿ ಗ್ರೂಪ್
ಆರು ವರ್ಷ ಆಯ್ತು, ನೀರೇ ಬರ್ತಿಲ್ಲ, ಪೈಪು ಹಾಕಿಲ್ಲ, ಒಂದ್ ನೀರ್ ಕೊಡ್ತಾ ಇಲ್ಲ.
ನೋಡ್ರಿ,
ಹೌದಾ?
ನಾಲ್ಕು ಮನೆಗೆ ನಾನೂರ ಐವತ್ತು.
ನಿಮ್ಮ ಹೆಸರು ಹೇಳಿ.
ಇಲ್ಲಿ ಅದಾನಿ
ಬಾಗ್ಬಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ,
ಇರಿ
ಕೊಡ್ತಾರೆ ಅಂತ ಬಿಲ್ ಕೊಡ್ತಾವ್ರೆ.
ಬನ್ನಿ. ರೈಸ್ ಮಾಡ್ದೆ ರೈಸ್ ಮಾಡ್ದೆ ರೈಸ್ ಮಾಡ್ದೆ ಅದೇ ಪ್ರಶ್ನೆ ರೈಸ್ ಮಾಡ್ದೆ.
ಸುಮ್ಮನೆ ಬಿಡಿ.
ಅದು ಕೊಡ್ತಿಲ್ಲ ಅಂದ್ರೆ ವಿಷಯ ರೈಸ್ ಆಗ್ಬಾರ್ದು.
ಸರಿ, ಅದನ್ನ ನೀವು ನಿಂತ್ಕೊತೀರೇನ್ರಿ?
ಮಾತಾಡಿ ಮಾತಾಡಿ ಸರ್, ಉತ್ತರ ಹೇಳ್ತೀರಾ?
ನಾನು ಮಾತಾಡ್ತೀನಿ, ನನ್ ನನ್ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ಇರಿ ಇರ ಸ್ವಲ್ಪ ಇದೆ, ದಯವಿಟ್ಟು ಪ್ಲೀಸ್.
ನಮ್ಮ ಉತ್ತರ ಸಿಕ್ಕಿಲ್ಲ ಅಣ್ಣ. ಇರೋಣ ಇರೋಣ ಇರೋಣ,
ಫೈನಲ್ ಕನ್ಫ್ಯೂಷನ್ ಇಷ್ಟೇ. ಇನ್ನು ಯಾರು ಹೆಚ್ಚು ನಾಳೆ ಈ ಪ್ರಶ್ನೆ ದೊಡ್ಡದಾಗಿ ಹೇಳುತ್ತೆ, ಅದ್ರ ಬಗ್ಗೆ ಕನ್ಫ್ಯೂಷನ್ ಕೊಡಿ. ಪಂಚಾಯತಿ ಬಾಕಿ ರೆಸಲ್ಯೂಷನ್ ಮಾಡಿ, ಇವತ್ತು ಗ್ರಾಮ ಸಭೆ ರೆಸಲ್ಯೂಷನ್ ಆದ್ರೆ ಇದನ್ನ ಕಂದಾಯದ ವಿಚಾರ, ಮೀಟರ್ ವಿಚಾರ ನಮ್ಮ ನಿರ್ಧಾರಕ್ಕೆ ಬಿಡ್ತೀರಿ. ಜಲ್ ಜೀವನ್ ಮಿಷನ್ ಇದ್ರ ಕಡೆಯಿಂದ ಏನಪ್ಪ ಆಗತ್ತಾ?
ಕೊಡಿ.
ನಾನು ಅದನ್ನೇ ಪೂರ್ತಿ ಹೇಳಕ್ ಬಂದೆ, ನೀವು ಪೂರ್ತಿ ಮಾಹಿತಿ ಕೊಡೋಣ ಅಂದ್ರೆ ಮತ್ತೆ
ಕಾಂಟ್ರಾಕ್ಟ್ರು ಅದಕ್ಕೆ
ಹೇಳಿ ಹೇಳಿ.
ಈಗ ಎಲ್ಲಿವರೆಗೆ ನಿಂತದು, ಸೋರ್ಸ್ ಎಲ್ಲಿಂದ ಕೊಡ್ತೀರಿ ಅಂತ. ಸೋರ್ಸ್ ಎಲ್ಲ ಗೊತ್ತಿರೋ ಬೋರ್ವೆಲ್ ನಮ್ಮಲ್ಲಿ ಇರೋದು.
ಎರಡನೇದ ಒಂದು ಪ್ರಶ್ನೆ.
ಪ್ಲೀಸ್ ಪ್ಲೀಸ್ ಒಂದು ನಿಮಿಷ.
ಓಕೆ,
ಸೋರ್ಸು ಬೋರ್ವೆಲ್ ಇಂದಾನೆ ನೀರು ಸಿಗ್ತಾ ಇರೋದು, ಬೇರೆ ಎಲ್ಲಿಂದಾನೆ ಯಾರಿಗೂ ಬರ್ತಿಲ್ಲ.
ಹ್ಮ್
ಕಾವೇರಿ ಸ್ಪೇಸಸ್ ಅಲ್ಲೆಲ್ಲ ಬರ್ತಾ ಇದಾವೆ, ಅದು ಯಾವಾಗ ಇಲ್ಲಿಗೆ ಬರ್ತದೋ ಮುಂದೆ.
ನಮ್ಮ ಹೆಸರುಘಟ್ಟ ಕೆರೆ ನೀರು ಇದೆಯಲ್ಲ ಸರ್,
ಸರ್, ಹೆಸರುಘಟ್ಟ ನೀರು ಇರೋದ್ರಿಂದ ಸೇಫ್ ಆಗಿರೋದು ನೀವು, ಇಲ್ಲದೆ ಹೋದ್ರೆ ಎಲ್ಲಿ?
ಅಲ್ವಾ? ಅಲ್ಲಿಂದ ಮೂಲ ತಗೋಬೋದಾಗಿತ್ತಲ್ಲ.
ಅದಕ್ಕೆ ಅದನ್ನು B W S S B hand over ಅದರ ಬಗ್ಗೆ.
ನಮ್ಮ ಪಂಚಾಯತಿಂದ ಹಾಕಿರೋ ಬೋರ್ವೆಲ್ dependency ಆಗಿದ್ರೆ ನಮ್ಮ pipe line Change meter ಹಾಕ್ತಿದ್ವಿ.
ಅದೇ ಅದೇ yes, your question is correct. ನಿಮ್ ಪ್ರಶ್ನೆ ಸರಿಯಾಗಿ ತಗೋಬಹುದು ತಗೋಬಹುದು ಜಲಮೂಲ ಅದನ್ನ ಮಲ್ಟಿ ವಿಲೇಜ್ ಸ್ಕೀಮ್ ಅಂತ.
ಜಲಮೂಲ ಅಲ್ಲಿಂದ ತಗೋಬೋದಾಗಿತ್ತಲ್ಲ ಪೈಪ್ ಮಾಡಿ. ಹಾ, ಯಾಕೆಂದ್ರೆ ನೆಕ್ಸ್ಟ್ ಎತ್ತಿನ ಹೊಳೆ ಬಂದ ಮೇಲೆ ಬೆಂಗಳೂರು ನೀರು ಸಪ್ಲೈ ಮಾಡೋದು ನಮ್ ಕೆರೆ.
ಹೌದು ಸರ್.
ನಮ್ಮೂರ್ನವರು ನಾವು ಫ್ರೀ ವಾಟರ್ ಬೇಕು ಅಂತ ಕೇಳೋದ್ರಲ್ಲಿ ತಪ್ಪಿದ್ಯಾ?
ಈಗ ಬೆಂಗಳೂರಿಗೆ ಆಲ್ಮೋಸ್ಟ್ ಹಳೆ ಬೆಂಗಳೂರು ಫಿಫ್ಟಿ ಪರ್ಸೆಂಟ್
ಹಾ, ತಪ್ಪಿದ್ಯಾ?
ದಯವಿಟ್ಟು ಸೈಲೆಂಟ್ ಆಗಿರಿ ಹಿಂದಗಡೆ.
ಹೆಸರುಘಟ್ಟ ಕೆರೆಯಿಂದ ಹೋಗ್ತಾ ಇದೆ.
ಬರುವ ನೀರು ನಾವು ಮೀಟರ್ ಕಟ್ಟಬೇಕು ಪಂಚಾಯತಿ ಲೆವೆಲ್ ಅಲ್ಲಿ.
ಈ ಮ
ನಮ್ದು ಬಿ ಡಿ ಆಗಿದೆಯಾ ಮತ್ತೊಂದು ಕಾರ್ಪೊರೇಷನ್ ಆಗಿದೆಯಾ ಪಟ್ಟಣ ಪಂಚಾಯತಿನ ನಾವು ಮೀಟರ್ ಕಟ್ಟೋದಕ್ಕೆ?
ಈಗ ಒಂದ್ ನಿಮಿಷ ಇದೆ, ಡೈವರ್ಟ್ ಮಾಡೋದು ನಿಮ್ಗೆ ಮಾಹಿತಿ ಕರೆಕ್ಟ್ ನಾನು ಕೊಡಕ್ಕೆ.
ಸರ್, ಡೈವರ್ಟ್ ಅಲ್ಲ, ನೀವು ಡೈವರ್ಟ್ ಮಾತಾಡ್ಬೇಡಿ. ನಾನ್ ಕೇಳ್ತಿರೋದು ಕಮಿಟ್ಮೆಂಟ್ ನೀವು ನೀವು ಹಾಕ್ತೀರಾ, ಇವ್ರು ಹಾಕ್ತಾರೆ ಹೇಳಿ.
ಯಾರು
ಜನರಿಗೆ ಆಶ್ವಾಸನೆ ಕೊಡಿ, ಮೀಟರ್ಗೆ ನಾವು ಇನ್ನ ಬಿಲ್ ಹಾಕಲ್ಲ, ಪಂಚಾಯತಿ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ರೆಸಲ್ಯೂಷನ್ ಮಾಡಿ.
ಈಗ ಸ್ಕೀಮ್ ನಾನು
ಜವಾಬ್ದಾರಿ ಹೊರೋರು ಯಾರು ಸರ್?
ಓಕೆ,
ಇದು ಸ್ಕೀಮ್ ನಾನು ಆರಂಭಿಸಿರೋದಾದ್ರೆ ಎಲ್ಲ ಕಂಪ್ಲೀಟ್ ಆದ್ಮೇಲೆ, ಒಂದ್ ನಿಮಿಷ ಒಂದ್ ನಿಮಿಷ ಪೂರ್ತಿ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಓವರ್ ಟ್ಯಾಂಕಿಗೆ ನೀರು ಹರಿಸಿ ಎಲ್ಲೆಲ್ಲಿ ಎಷ್ಟೆಷ್ಟು ಬೇಕು ನೀರು ಅಂದ್ರೆ ಟೋಟಲ್ ನಿಮ್ಮ ಪಾಪ್ಯುಲೇಷನ್ಗೆ ಐವತ್ತೈದು ಎಲ್ ಪಿ ಜಿ, ಒಬ್ಬ ವ್ಯಕ್ತಿಗೆ ಐವತ್ತೈದು ಲೀಟರ್ ನೀರು ಬರೋ.
ಹಾ ಸರ್, ಅದು ಇದೆ.
ಒಂದು ನಿಮಿಷ ಪ್ಲೀಸ್ ಪ್ಲೀಸ್.
ಒಬ್ಬ ವ್ಯಕ್ತಿ ಐವತ್ತೈದು ಲೀಟರ್ ಅಂತ ತೀರ್ಮಾನ ಮಾಡಿದ್ ಯಾರು?
ಐ ಯಾರು ಅದು ಸರ್ಕಾರದಲ್ಲಿ ಮೊದಲೇ ಆಗಿದೆ
ತೀರ್ಮಾನ ಸರ್ಕಾರದಲ್ಲಿ ಇದೆ. ನಾನು ಬೆಳಿಗ್ಗೆಯಿಂದ ಕೆಲಸ ಮಾಡ್ಕೊಂಡು ಎರಡು ಗಂಟೆ ನೀರು ಸ್ನಾನ ಮಾಡ್ತೀನಿ.
ಐವತ್ತೈದು. ಹೌದು ಸರ್, ಅಂತ ಸಮಸ್ಯೆಗಳು ತುಂಬಾ ಇದಾವೆ.
ನಮ್ಮ ಮನೆಗೆ ಹತ್ತು ಹಸು ಇದೆ, ಬಿಲ್ ಬಂದಾಗ ಇನ್ನೂರು ಲೀಟರ್ ಕುಡಿತವೆ.
ಇವಾಗ ನಿಮ್ಮೂರಲ್ಲಿ ಒಂದು ಮನೆ ಇರುತ್ತೆ, ಮಾಡಿ ಮನೆ ಮನೆ ಇರುತ್ತೆ, ಅವ ಅವೆಲ್ಲ ತಗೋಬೇಕಲ್ಲ, ಕಟ್ಟಬೇಕು ಅಂತಲ್ಲ, ಕಟ್ಟಬೇಕು.
ಬಿಲ್ ಕಟ್ಟೋದು ಹಾಲಲ್ಲಿ ಬರೋ ಲಾಭನ ಬೆಲೆ ನೀರು ಕಟ್ಟಬೇಕಾ? ಅದಕ್ಕೆ ನಾಳೆ ಬರೋ ಕನ್ಫ್ಯೂಷನ್ ಅನ್ನ ಇದು ಇನ್ನೇನು ಪಂಚಾಯತಿ ಮುಗಿತಾ ಇದೆ, ಈ ಅವಧಿನಲ್ಲಿ ಫೈನಲ್ ಕನ್ಕ್ಲೂಷನ್ ಆಗಿದೆ ಸರ್.
ನಾನು ದುಡ್ಡು ಕಟ್ಟೋ ವಿಚಾರ ಹೇಳ್ತಾ ಇಲ್ಲ, ಇನ್ನ ನಾನು ಪೂರ್ತಿ ನಾನು ಬರೀ ವಾಟರ್ ಬಗ್ಗೆ ಹೇಳ್ತಾ ಇದ್ದೀನಿ, ದುಡ್ಡು ಕಟ್ಟೋ ವಿಚಾರ ಹೇಳ್ತಿಲ್ಲ.
ವಾಟರ್ ಬಗ್ಗೆ ಅಲ್ಲ ಸರ್, ಮುಂದಕ್ಕೆ ಆಗೋದು ಬಿಲ್ ಕಟ್ಟೋದು ನಾವು. ನೀವು ಕಾರ್ಪೊರೇಷನ್ ಲೆವೆಲ್ ನಮ್ಗೆ
ಅಲ್ಲ ಸರ್, ದುಡ್ಡು ಕಟ್ಟಬೇಕೋ ಬೇಡವಾ ಹೇಳಿ
ಬೇಕಾಗಿಲ್ಲ
ನಾವು ಹೇಳ್ತಾ ಇದ್ದೀವಿ.
ಹೇಳಿ.
ದುಡ್ಡು ಇವಾಗ ಕಟ್ಟೋದು ಬೇಕಾಗಿಲ್ಲ. ಜೆ ಜೆ
ಇವಾಗಲ್ಲ, ಅಲ್ಲಿ ಇವಾಗ ಕಟ್ಟೋದು
ಅದನ್ನು ಹೊರೋರು ಯಾರು ಜವಾಬ್ದಾರಿ
ಈ ಅಲ್ಲಲ್ಲ, ಇದು ಜೆ ಜೆ ಈಗ
ಅದನ್ನ ಹೇಳಿ.
ಮೀಟರ್ ಹಾಕಿರೋ ದುಡ್ಡು ಕಟ್ಬೇಕಾ ಬೇಡ ಅಷ್ಟೇ ಹೇಳಿ ಸಾಕು.
ಅಷ್ಟೇ.
ಅಷ್ಟು ಹೇಳಿದ್ರೆ ಆಯ್ತು, ನೋಡ್ತೇವೆ ಮುಂದೆ.
ಈಗ ಮೀಟರ್ ಹಾಕಿರೋ ಪ್ರಕಾರ ಇವಾಗ ಸದ್ಯಕ್ಕೆ ನಾವು ದುಡ್ಡು ತಗೊಳ್ಳೋದಿಲ್ಲ.
ಆ ಸದ್ಯಕ್ಕಲ್ಲ, ಮುಂದಕ್ಕೆ
ಸದ್ಯಕ್ಕಲ್ಲ ಸದ್ಯಕ್ಕಲ್ಲ
ಅಲ್ಲಲ್ಲ, ಅದನ್ನ ನಿಮ್ಮ ಗ್ರಾಮ
ಮುಂದಕ್ಕೆ ಸದ್ಯಕ್ಕಲ್ಲ.
ಹೇಳಿ, ಸದ್ಯಕ್ಕಲ್ಲ.
ಪಂಚಾಯತಿಗೆ ಪೂರ್ತಿ ಹ್ಯಾಂಡ್ ಓವರ್ ಮಾಡ್ತಾರೆ. ಹರ್ಘರ್ ಜಲ್ ಅಂತ ಮಾಡ್ತಾರೆ,
ಹಾ, ಅದನ್ನ ಇವತ್ತು ರೆಸಲ್ಯೂಷನ್ ಮಾಡಿ
ಆ ಅದು
ಹರ್ಘರ್ ಜಲ್ ಅಂತ ಮಾಡ್ತಾರೆ.
ಆಯ್ತು.
ಅಲ್ಲಿಗೆ ಬಂದ್ರಿ.
ತಡೀರಿ, ಹೇಳ್ತಾ ಇದ್ದೀನಿ ಒಂದ್ ನಿಮಿಷ.
ಇದಕ್ಕೆ ಇದಕ್ಕೆ ರೆಸಲ್ಯೂಷನ್ ಮಾಡಿ. ಏಳು ಮೀಟರ್ ಆಗಿರೋ ರೆಸಲ್ಯೂಷನ್ ಮಾಡಿ.
ಏಮಂತವ್ರೆ, Please wait for one minute, ಎರಡು ನಿಮಿಷ ಟೈಮ್ ಕೊಡಿ, ಕ್ಲಿಯರ್ ಮಾಡ್ತೀನಿ.
ಆಯ್ತು ಸರ್, ಹತ್ತು ನಿಮಿಷ ತಗೊಳ್ಳಿ.
ಈಗ ಕಂಪ್ಲೀಟ್ ಸ್ಕೀಮ್ ಕಂಪ್ಲೀಟ್ ಆದ್ಮೇಲೆ ಎಲ್ಲ ಕಡೆಗೂ ನೀರು ಬರ್ತಾ ಇದೆ ಅಂತ
ಸ್ಕೀಮ್ ಅನ್ನೋದೇನೇನೆ ಅರ್ಥ ಆಗ್ತಾ ಇದೆ.
ಸ್ಕ್ಯಾಮ್ ಆಗುತ್ತೆ, ಸ್ಕ್ಯಾಮ್ ಆಗುತ್ತೆ.
ಸ್ಕೀಮ್ ಅನ್ನೋದೇ ಸ್ಕ್ಯಾಮ್.
ಇವತ್ತು ಸ್ಕೀಮ್, ನಾಳೆ ಸ್ಕ್ಯಾಮ್.
ಅದಕ್ಕೆ ಜನಗಳಿಗೆ ಮುಂದಕ್ಕೆ ಅರ್ಥ ಆಗುತ್ತೆ ಸ್ಕೀಮ್ ಸ್ಕ್ಯಾಮ್.
ಇಲ್ಲ,
ಅದಕ್ಕೆ ಈಗೆಲ್ಲ ಹೇಳ್ತಾ ಇರೋದು.
ಹಾ, ಸ್ಕ್ಯಾಮ್.
ಸ್ಕ್ಯಾಮ್ ಇರಲ್ಲ ಅವೆಲ್ಲ, ಅದು ಬೇರೆ ವಿಚಾರ, ಅದು ಬೇರೆ ನಾವು ಮಾತಾಡಂಗಿಲ್ಲ. ನೀವು ನೀವು ಸ್ಕೀಮ್ ಕಂಪ್ಲೀಟ್ ಆದ್ಮೇಲೆ ಅಂದ್ರೆ ನೀರು ಪೈಪ್ ಲೈನ್ ಎಲ್ಲ ಕಂಪ್ಲೀಟ್ ಆಗಿ ಮನೆ ಮನೆ ಕನೆಕ್ಷನ್ ಕೊಟ್ಟ ನಂತರ ಇದನ್ನ ಹರ್ ವೇಟ್ ವೇಟ್ ಒಂದು
ಹ್ಮ್ ಮನೆ ಮನೆ ಕಲೆಕ್ಷನ್. ಈಗ ನನ್ನ ಮನೆಗೆ ಮೀಟರ್ ನಾನು ಹಾಕ್ಸ್ಕೊಳ್ಳೋದಿಲ್ಲ, ನನಗೆ ಇಚ್ಛೆ ಇಲ್ಲ, ನಾನೇನ್ ಮಾಡ್ಬೇಕೀಗ?
ಯಾರು
ನನ್ನ ಮನೆಗೆ ನಾನು ಹಾಕ್ಸ್ಕೊಳ್ಳ, ನನ್ಗೆ ಅಧಿಕಾರ ಇದೆ, ನಾನು ಪಂಚಾಯತ್ ವಾಟರ್ ಕೊಡ್ತಾ ಇದ್ದೀನಿ, ಕಂದಾಯ ಕಟ್ತಾ ಇದ್ದೀನಿ.
ಬಡವರು ಹಾಕ್ಸ್ಕೊಳಕ್ ಆಗಲ್ಲ, ಬಡವ್ರ ಕೈಲಿ ಆಗಲ್ಲ, ಕಟ್ಟಕ್ ಆಗಲ್ಲ.
ಇದು ನೋಡಿ, ಸರ್ಕಾರದಿಂದ ಆಗಿರೋದು, ನಾನು ಹಾಕ್ಸ್ಕೊಳ್ಳ ಅಂತ ಹೇಳಕ್ಕಾಗಲ್ಲ.
ಸರ್ಕಾರನ ಕಳಿಸೋ ಹಕ್ಕು ನಮಗಿದೆ
ಹತ್ತು ಜನಕ್ಕಾಗಿದ್ದ ನಮ್ಗೂ
ಸರ್ಕಾರ ನಿಮ್ಗೆ ಏನ್ ಹೇಳಿದ
ಅಧಿಕಾರಿ
ನಾವು ಬೇರೆ, ನೀವು ಬೇರೆ ಅಲ್ಲ,
ಅದನ್ನ ಹೇಳಿ.
ಅಧಿಕಾರಿಯಾಗಿ ನೀವು ಮಾತಾಡಕ್ಕಾಗಲ್ಲ, ನಾಗರಿಕರಾಗಿ ನಾವು ಮಾತಾಡ್ತೀವಿ ಸರ್.
ಅವ್ರು ಬೇರೆ, ನೀವು ಬೇರೆ, ಅವ್ರು ಬೇರೆ, ಎಲ್ರಿಗೂ ಒಂದೇನೆ.
ಸರ್, ಅಧಿಕಾರಿಯಾಗಿ ನೀವು ಮಾತಾಡಕ್ಕೆ, ನಾಗರಿಕರಾಗಿ ಸರ್ಕಾರ ಕಳಿಸೋ ಅಧಿಕಾರ ನಮಗಿದೆ.
ಹಾ, ಅದನ್ನ ನೀವು ರಿಸರ್ವ್ ಮಾಡಿ ಅದನ್ನ.
ಹೌದಾನ? ಅದನ್ನೇ ಈಗ ತೀರ್ಮಾನ ಮಾಡಿ,
ಸರ್ಕಾರ ಅಂದ್ರೆ ಏನ್ ಸರ್ ನೀವ್ ಹೇಳ್ತಾರೆ? ನಮ್ಮಿಂದನೇ ಅಲ್ವಾ?
ಅದಕ್ಕೆ ಅದಕ್ಕೆ ಈಗ ಹರ್ಘರ್ ಈಗ ಹರ್ಘರ್ ಜಲ್ ಅಂತ ಮಾಡ್ತಾರೆ.
ಅದನ್ನ ತೀರ್ಮಾನ ಮಾಡಿ ಬಾಡಿನಲ್ಲಿ
ಹರ್ಘರ್ ಜಲ್ ಅಂದ್ರೆ ಪ್ರತಿ ಮನೆಗೆ ನೀರು ಕೊಟ್ಟಿದೀವಿ ಅಂತ.
ಸರ್. ಈ ಕತೆ ಬಿಡಿ, ನಮ್ಗೆ ಇಷ್ಟ ಸರ್.
ಅದನ್ನ ನೀವು
ಹೆಸರುಘಟ್ಟಕ್ಕೆ
ಮೀಟರ್ಗೆ ದುಡ್ಡು ಕಟ್ಟಬೇಕಾ ಬೇಡವಾ?
ಅವತ್ತಿದ್ದು ಇದು ಮಾಡ್ಕೊಳ್ಳಿ. ನಿಮ್ಮ ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಈಗ
ನೀವು ಗ್ರಾಮ ಪಂಚಾಯತಿಲಿ ಯಾವ ತರ ಬೇಕೋ ತೀರ್ಮಾನ ತಗೊಂಡು ರಿಸರ್ವ್ ಮಾಡಿ ಮಾಡಿ.
ಸರ್ ನಾನು ನಂದು ಇಷ್ಟ ಮೀಟರ್ ಅಳವಡಿಕೆ ಮ್ಯಾಂಡೇಟ್ರಿನಾ?
ಹೌದು
ಮೀಟರ್ ಕಟ್ಟಿದ ಮೇಲೆ ಆಧಾರ್ ಕಾರ್ಡ್ ತಗೊಳ್ತಾ ಇದ್ರೆ ಮ್ಯಾಂಡೇಟ್ರಿನಾ?
ಸರ್, ಮನೆ ಮನೆಗೆ ಆಧಾರ್ ಕಾರ್ಡ್ ಯಾಕೆ ತಗೋತಾ ಇದೀವಿ ಅಂದ್ರೆ ಎಷ್ಟು ಪಾಪ್ಯುಲೇಷನ್ ಕವರ್ ಆಗಿದೆ ಅನ್ನೋದಕ್ಕೋಸ್ಕರ,
ಹಾ, ನೀವು ಬಿಲ್ ಆಗ್ಬೇಕಲ್ವನ್ರಿ?
ಆಮೇಲೆ ಫೈನಾನ್ಸ್, ಆಮೇಲೆ ಫೈನಾನ್ಸ್.
ಬಿಲ್ಗೋಸ್ಕರ ಅಲ್ಲ.
ಇರ್ರಿ ಒಂದ್ ನಿಮಿಷ ಸರ್. ಸರಿ ಸರ್, ಸರ್ ನೀವ್ಯಾಕೆ ನಮ್ಮ ಸಮಸ್ಯೆ ನಮ್ಮ ಸಮಸ್ಯೆ
Sir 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 public ಎಲ್ಲಾ ತರದ ಪಬ್ಲಿಕ್ ಇರ್ತಾರೆ. Low B
ಇರ್ರಿ,
ಅಲ್ಲ ಅಲ್ಲ, ವೇಟ್ ಆಯ್ತು
P, high B P ಎಲ್ಲ ಇರ್ತಾರೆ. ಅಡ್ಜಸ್ಟ್ ಮಾಡ್ಕೋಬೇಕು.
ತಗೊಳ್ಳೋರು ನಮ್ಮ
ಆಯ್ತಾಯ್ತು. ಈಗ ಹರ್ಘರ್ ಜಲ್ ಅಂದ್ರೆ ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿರ್ತಾರೆ.
ಅಧಿಕಾರಿಗಳು ಅಡ್ಜಸ್ಟ್ ಮಾಡ್ಕೊಳ್ಳೋ ಕಲಿಬೇಕು.
ನೀವು ಗ್ರಾಮ ಪಂಚಾಯತಿ ಯಾವ ತರ ತೀರ್ಮಾನ ತಗೋತೀರ ಮಾಡ್ರಿ.
ಅದನ್ನೇ ಇವತ್ತೇ ರೆಸಲ್ಯೂಷನ್ ಮಾಡಿ ಈ ಈ ವಿಚಾರನ ಅಮ್ಮ, ಇದು ರೆಸಲ್ಯೂಷನ್ ಅಂತ ಆಗ್ಬೇಕು.
ಯಾವ್ದನ್ನ ಬರ್ಕೊಳಮ್ಮ, ಬರ್ಕೊಡ್ರಿ, ಬರ್ಕೊಳ್ಳಿ. ಹೌದು, ಒಂದ್ ನಿಮಿಷ, ಅದು ಹೇಳ್ತಾ ಅಷ್ಟಕ್ಕೆ ಬಿಡಲ್ವಲ್ಲ.
ಬರ್ಕೊಳ್ಳಿ.
ಹಾ
ಏನ್ ಬರಿಬೇಕು ಹೇಳಿ, ಏನ್ ಬರಿಬೇಕಪ್ಪ?
ಪಿ ಡಿ ಒ ರೆಕಾರ್ಡ್ ಮಾಡಿ, ಪಿ ಡಿ ಒ ರೆಕಾರ್ಡ್ ಮಾಡಿ.
ಸರ್, ಈಗ ನಾವು ನಿಮ್ಮ ಅಧಿಕಾರಿಗಳು
ಅದಕ್ಕೆ ನಮ್ಗೆ ವಿರೋಧ ಐತ್ರಿ.
ವಿರೋಧ ಮೀಟರ್ ಕಟ್ಟಕ್ ವಿರೋಧ ಅಂತ ಇವ್ರದ್ದು.
ಅಳವಡಿಕೆ ವಿರೋಧ,
ವಿರೋಧ ಅಂತೆ, ವಿರೋಧ
ಇಲ್ಲಿ
ಅಳವಡಿಕೆ ವಿರೋಧ ಇದೆ.
ಅಂತ.
ಈಗ ಪಂಚಾಯತಿಲಿ ಒಂದ್ ನಿಮಿಷ ಇಲ್ಲಿ ಸರ್ಕಾರದಿಂದ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಯೋಜನೆ ಮಾಡಿ ಜಲ್ ಜೀವನ್ ಮಿಷನ್ ಇಂಪ್ಲಿಮೆಂಟ್ ಮಾಡ್ತಾ ಇದೆ.
ಕಟ್ಟಿಲ್ಲ, ಕಟ್ಟಿಲ್ಲ. ವಿರೋಧ ಇದೆಯಂತೆ, ವಿರೋಧ.
ಮೀಟರ್ ಬೇಕಾ ಬೇಡವಾ?
ಇಂಡಿವಿಜುವಲ್ ಆಗಿ ರೆಸಲ್ಯೂಷನ್ ಮಾಡಿ ಮೀಟರ್ ಕ್ಯಾನ್ಸಲ್ ಮಾಡಿ ಆಗಲ್ಲ.
ಮೀಟರ್ ದುಡ್ಡು ಕಟ್ತೀರಾ ಇಲ್ವಾ?
ಮೀಟರ್ ಬೇಕು ಅನ್ನೋದಿದ್ರೆ ಚೇಂಜ್ ಮಾಡ್ಕೊಳ್ಳಿ.
ಈಗ ಈಗ ಪಂಚಾಯತಿಯಿಂದ ಮೀಟರ್ ಬಿಲ್ ಕೊಟ್ಟಾಗ ಅವತ್ತು ಸಭೆಯಲ್ಲಿ
ಹಾ ಹಾ ಹಾ
ಬ್ರದರ್, ಇವೆಲ್ಲ ಬೇಡ. ಕುತ್ತಿಗೆ ಇಟ್ಬಿಟ್ಟು ಹಗ್ಗ ತೀರ್ದಾಗ ಅಂತ ಆಯ್ತು.
ಆ ಇದನ್ನ ಇಂಪ್ಲಿಮೆಂಟ್ ನ ಏನಾಯ್ತೋ ಮಾಡ್ಲಿ.
ಆಯ್ತು, ಮೀಟರ್ ಬೇಕು ಅಂತಾನೆ ಬರೀತೀರಾ?
ಅಶ್ವಥ್ ಅವ್ರ ವಿರೋಧ ಇದೆ, ಜನಪರ ಇಲ್ಲ ಅವರು.
ಬರೀರಿ. ಅದಕ್ಕೆ ನಾವು ಯಾವ
ಮೀಟರ್ ದುಡ್ಡು ಕಟ್ಟಿ ಅಂತ ಹೇಳ್ತಾವ್ರೆ.
ನೋಡಿ, ಈಗ
ಜನಾಭಿಪ್ರಾಯಕ್ಕೆ ಮರ್ಯಾದೆ ಇಲ್ವಾ?
ಈಗ ನೀವು ನೀರು
ಜನಾಭಿಪ್ರಾಯಕ್ಕೆ ಮರ್ಯಾದೆ ಇಲ್ವನಪ್ಪ?
ಜನರಿಗೆ ಎಲ್ಲಿ ಬೇಕೋ ನೀರು
ಆಮೇಲೆ ಪೊಲೀಸ್ನವ್ರು ಬರ್ತಾರೆ, ಪೊಲೀಸ್ನವ್ರು ಬರ್ತಾರೆ.
ಸಾರ್ವಜನಿಕರಿಗೆ
ನೀವೇ ಮಾತಾಡ್ತೀರ ಏನದ?
ಯಾವ್ದಕ್ಕಪ್ಪ ನಿಮ್ ವಿರೋಧ? ಯಾವ್ದಕ್ ವಿರೋಧ?
ಸಮನಾಗಿ ಹಂಚಿಕೆ ಆಗ್ಬೇಕು ನೀರು.
ಯಾವ್ದಕ್ ನಿಮ್ಮ ವಿರೋಧ?
ಆ ನೀರು ಸಮನಾಗಿ ಹಂಚಿಕೆ ಆಗ್ಬೇಕಂದ್ರೆ
ಯಾವ್ದಕ್ ವಿರೋಧ?
ನಾವು
ಯಾವ್ದಕ್ ವಿರೋಧ? ಯಾವ್ದಕ್ ವಿರೋಧ?
ನೋಡಿ
ಯಾವ್ದಕ್ ವಿರೋಧ?
ನಾವು ಎಲ್ರಿಗೂ ಸಮನಾಗಿ ನೀರು ಹಂಚಿಕೆ ಆಗ್ಬೇಕು.
ಯಾವ್ದಕ್ ವಿರೋಧ?
ನೀವು ಮನೋಪಲ್ಯ ಮಾಡ್ಕೊಂಡು ನೀರು ಬಳಸ್ಕೊಳ್ಳೋದಕ್ಕೆ ನಮ್ಮ ವಿರೋಧ.
ವಿರೋಧ ಅಂದ್ರೆ ಪಬ್ಲಿಕ್ ಮಾನೋಪಲಿ ನೀರು ಕುಡಿತಾವ್ರ ಎಲ್ರು ಜನ ನೀರಿಗೆ ಕುಡಿತಾವ್ರಂತೆ ಮಾನೋಪಲಿ.
ಹಸುಗಳು ಐದು ಐದು ಐವತ್ತು ಲೀಟರ್ ಮೇಲೆ ನೀರು ಕುಡಿಬೇಡ ಅಂತ ಹೇಳ್ಬಿಟ್ಟು ಹಸುಗಳಿಗೆ ಕುರಿಗಳಿಗೆ ಆಯ್ತಾ? ಮೀಟರ್ ಅಳವಡಿಕೆ ಕಡ್ಡಾಯನ? ಹೌದಾ? ಕಡ್ಡಾಯ ತಾನೆ? ನಮಗೆ ಮೀಟರ್ ಈಗ ನಮಗೆ
ಯಾರು ಬೇಕಾದ್ರೂ ಮಾತಾಡ್ಬೋದು, ಡಿಬೇಟ್, ಓಪನ್ ಡಿಬೇಟ್.
ಕಡ್ಡಾಯ ತಾನೆ? ಆ ಮೀಟರ್ ನಮ್ಮೂರ್ನವ್ರಿಗೆ ಇಷ್ಟ ಇಲ್ಲ.
ಯಾರು ಬೇಕಾದ್ರೂ ಮಾತಾಡ್ಬೋದು, ರೆಕಾರ್ಡ್ ಆಗುತ್ತೆ.
ಸರಿಯಪ್ಪ, ನನಗ್ ಬೇಡ, ನಾನು ಹಾಕ್ಸ್ಕೊಳ್ಳಲ್ಲ ಅಂದ್ರೆ
ಮಾತಾಡಿ ಮಾತಾಡಿ, ಭಾಷಣ ಮಾಡೋದಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ ಸ್ಲೋ ಮಾಡ, ಆನ್ ಮಾಡಿ ಸುಮ್ಮನೆ.
ಅಯ್ಯೋ ಹೇಳ್ತವ್ರ, ನನಗ್ ಬೇಡ ಮೀಟ್ರು, ನಾನ್ ಕಟ್ಟಲ್ಲ. ನೀವು ಹಾಕ್ಸ್ಕೊಂಡಿರೋ ಮೀಟರ್ ಬೇಡ ಅಂದ್ರೆ ತಗೊಂಡು ಪಂಚಾಯತಿ ಮುಂದೆ ಹಾಕಿ. ಅಷ್ಟು ಬಿಟ್ಟು ನಾನು ಇನ್ನೇನು ಮಾತಾಡಲ್ಲ. ಸರಿ ಸರ್, ನೀವು ರೆಸಲ್ಯೂಷನ್ ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ ನಾನು ಮಾಡ್ಕೊಳ್ತೀನಿ.
ನಮಗೆ ಮೀಟರ್ ಬೇಡ, ನೀರ್ ಬೇಕು.
ಓಕೆ, thank you ಅಮ್ಮ.
ಮೀಟರ್ ಬೇಡ, ನೀರ್ ಬೇಕು.
ನೀವು ಕಾಂಟ್ರಾಕ್ಟರ್ ಪವರ್ ನೀವು ನಡಿಯಪ್ಪ, ಸ್ಕೀಮ್ ಕಾಂಟ್ರಾಕ್ಟರ್
ಬ್ರದರ್,
ಸರ್ಕಾರಿ ಇಂಜಿನಿಯರ್ ಅವರು
ಮೈಕಲ್ಲೇ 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 ಮೈಕ್ ಕೊಡಪ್ಪ ಇಲ್ಲಿ.
ಕ್ಲಾರಿಫಿಕೇಶನ್ ಕೊಡ್ತಾರೆ ಒಂದು ನಿಮಿಷ.
ಮೀಟರ್ ಬಗ್ಗೆ ನೀವು ನಿರ್ಣಯ ತೊಳಕಲ್ಲ ಬಿಡಪ್ಪ. ಕಾಂಟ್ರಾಕ್ಟರ್
ಇವಾಗ
ನೀವು ವ್ಯಾಪಾರ ಮಾಡ್ಕೊಂಡು ಹೋಯ್ತೀರ ಬಿಡಿ.
ಒಂದ್ ನಿಮಿಷ ಕ್ಲಾರಿಫಿಕೇಶನ್ ಕೊಡ್ಲಿ ಬಿಡ್ರಿ ಅವರು.
ಸರ್ ಈಗ ಈಗ ನಾವ್ ಏನ್ ಮೀಟರ್
ಜನಕ್ಕೆ ನಮ್ಮೂರ್ ಕೆರೆ ಇವತ್ತು ನೀರು ಉಣಿಸ್ತಾ ಐತೆ. ನಾವು ಕೇಳ್ತಾ
ನಾವು ಕ್ಲಾರಿಫಿಕೇಶನ್ ಕೊಡ್ಲಿ ಬಿಡ ಲಕ್ಷ್ಮೀಶಾಲಿ.
ಐರಪ್ಪ ಅಶ್ವತ್ಥ ಮಾತಾಡಿ ಬಿಡಪ್ಪ, ಪಬ್ಲಿಕ್
ಸರ್ ವಿಚಾರನ ನೀವು ಸರ್
ದಿನ ಮಾತಾಡ್ತೀರಾ, ಭಾಷಣ ಮಾಡ್ತೀರಾ.
ಮೀಟರ್ ವಿಚಾರನ ನೀವು ಕಾಂಪ್ಲಿಕೇಟ್ ಮಾಡ್ಕೋತಿದ್ದೀರಿ. ಈಗ ಒಂದ್ ನಿಮಿಷ ಸರ್, ಮೀಟ್ರು ಜಸ್ಟ್ ಒಂದ್ ನಿಮಿಷ ಸರ್, ಮೀಟರ್ ಏನಕ್ಕಿದೆ ಅಂತಂದ್ರೆ ಸರ್, ನೀವು ಇವಾಗ ಮೀಟರ್ ಒಬ್ಬ ಮನುಷ್ಯನಿಗೆ ಅಂತ ಇದೆ.
ಇರಿ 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 ಇರಿ.
ನೀವು ಅರವತ್ತೈದು ಯೂಸ್ ಮಾಡಿದ ತಕ್ಷಣ ಅರವತ್ತೈದು ಯೂಸ್ ಮಾಡ್ಬಿಟ್ರೆ ನೀವು ಅಂತ ಅಂದ್ಬಿಟ್ಟು ಬಂದು ಬಿಲ್ ಹಾಕ್ಬಿಡಲ್ಲ. ನೀವು ನೂರು ಯೂಸ್ ಮಾಡಿ, ನೀವು ಮೊದಲಂಗೆ ಏನ್ ಯೂಸ್ ಮಾಡ್ತಿದ್ರೆ ಅದನ್ನ ಯೂಸ್ ಮಾಡಿ. ನಿಮ್ಗೆ ನೋಡಿ
ಅಲ್ಲಪ್ಪ, ನಿಮಗೇನ್ ಅಧಿಕಾರ ಇದೆ ಅದು ಹೇಳಕ್ಕೆ?
ಹತ್ತು ವರ್ಷದ ಹಿಂದೆ ಒಂದ್ ಸ್ಯಾಮ್ಸಂಗ್ ಚಿಕ್ಕ ಮೊಬೈಲ್ ಇತ್ತು, ಇವಾಗ ಆಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡ್ತಿದ್ರ. ಮುಂದಕ್ಕೆ ಹೋದ್ರೆ ಇನ್ನೂ ಹಂಗೆ ಅಪ್ಡೇಟ್ ಆಗ್ತೀರಾ. ನಾವು ಇವಾಗ ಇಲ್ಲ, ನಮ್ಗೆ ಮೀಟರ್ ಬೇಡ, ಏನು ಬೇಡ, ಹಳೆ ತರ
ರೀ ರೀ ರೀ, ನೀವು ಮಾತಾಡಂಗಿಲ್ಲ ಬಿಡಪ್ಪ. ನೀನಲ್ಲ, ನೀವು ವ್ಯಾಪಾರಕ್ಕೆ ಬಂದಿಯೇ ವ್ಯಾಪಾರ ಮಾಡ್ಕೊಂಡು ಹೋಗೋದು. ಅವ್ರು ವ್ಯಾಪಾರಕ್ಕೆ ಬಂದವರು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ.
ಸಾಹೇಬ್ರ ನೋಡಿ, ಜಲ್ ಜೀವನ್ ಮಿಷನ್ ಬರೋದು ಇರೋಣ
ಸರ್, ಕೊನೆ ಕನ್ಕ್ಲೂಷನ್ ಕೊಡ್ತೀರಾ? ಯಾರ್ ಜವಾಬ್ದಾರಿ ಹೊರೋದು?
ಸಾಹೇಬ್ರ,
ಮೀಟರ್ಗೆ ಕಟ್ಟಬೇಕಾ ದುಡ್ಡು ಇಲ್ವಾ?
ಇದೆ ಇದು
ಈಗ ಯೋಜನೆನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಭೆಯಲ್ಲಿ ನಿಮ್ಗೆಲ್ಲ ಅನುಮತಿ ಐತಾ?
ನೀವ್ ಇನ್ನೂ ಇರಿ, ನೀವು ಇನ್ನೂ ಇರಿ, ಪ್ರಶ್ನೆ ಇದೆ.
ಈಗ ಜಲ್ ಜೀವನ್ ಮಿಷನ್ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಈಗಾಗಲೇ ನಾವು ನಿರ್ಣಯ ಮಾಡಿದೀವಿ. ಈಗ ಅದು ನಡೀತಾ ಇದೆ. ಅದನ್ನ ತಿರ್ಗಾ ನಾವು ಮೀಟ್ರು ಬೇಡ, ಅದನ್ನ ಬೇಡ ಅಂತ ಹೇಳೋದಕ್ಕಾಗಲ್ಲ. ಅದು ಇಂಪ್ಲಿಮೆಂಟ್ ಆಗ್ತಾ ಇದೆ. ಅರ್ಥ ಆಯ್ತಾ?
ಮೀಟರ್ ಬೇಕು ಅನ್ನೋದ್ರೆ ರೆಸಲ್ಯೂಷನ್ ಬರ್ತದೆ.
ಜನಕ್ಕೆ ಯಾವುದು ಪೂರಕವೋ ಅದು ಇಂಪ್ಲಿಮೆಂಟ್ ಆಗ್ಬೇಕು, ಜನಕ್ಕೆ ವಿರೋಧಿ ಅಲ್ಲ.
ಸಮನಾಗಿ ನೀರ್ ಸಿಗ್ಬೇಕು
ನೀವು ಯಾರು ಆಕಾಶದಿಂದ ಎಳೆದು ಬಂದಿಲ್ಲ, ನಮ್ಮಿಂದ
ನಿಮ್ಮ ಅಭಿಪ್ರಾಯ
ನೋಡ್ರಿ.
ಜನಕ್ಕೆ ಏನು ಉದಾಹರಣೆ ಮಾಡ್ಬೇಕು?
ನಮಗೆಲ್ಲ ಸಮನಾಗಿ ಎಲ್ಲಾ ಜನಗಳಿಗೂ ಸಮನಾಗಿ ನೀರು ಹೋಗ್ಬೇಕು. ಆ ಯೋಜನೆನ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಬ್ರು ಮಾಡೋರು.
ಕಾಸು ಕೊಡ್ದಂಗೆ, ಕಾಸು ಕೊಡ್ದಂಗೆ
ಅದನ್ನ ನಾವು ಪಂಚಾಯತ್ ಇಂಪ್ಲಿಮೆಂಟ್ ಮಾಡ್ತೀವಿ.
ಹಾ ಸರಿ,
ಅದಕ್ಕೆ ಅರ್ಥ ಆಯ್ತಾ? ಅದಕ್ಕೆ ನಮ್ದು ಸಮ್ಮತಿ ಐತೆ.
ಆ ನಿಮ್ದಿದೆ, ಇರಿ, ಇರಿ.
ಹಾ, ಕೊಡಿ ಮೈಕ್ ಕೊಡಿ, ಇದೆ ಮೈಕ್.
ಆಯ್ತಾಯ್ತು.
ನಿಮ್ದಿದೆ ಅಶ್ವಥ್ ಅವರ ವೈಯಕ್ತಿಕವಾಗಿದೆ. ನಾನು ಒಬ್ಬ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಾಗಿ, ನಾನು ಮುನ್ಸಿಪಾಲಿಟಿ ಮೆಂಬರ್ ಆಗಿ ಎಲ್ಲದೂ ಇದೆಯಾ? ಆಯ್ತು, ಸಭೆ ಇಲ್ಲಿ ಮೇಲ್ಕೊಟ್ಟಿರ್ತಕ್ಕಂಥ ಎಲ್ಲಾ ಜನಪ್ರತಿನಿಧಿಗಳು ಒಪ್ಪಿಗೆ ಇದೆ. ಆದ್ರೆ ನಾಗರಿಕರಾಗಿ ನಾನು ಹೇಳ್ತಾ ಇದ್ದೀನಿ, ಏ
ಅಲ್ಲ, ಆಯ್ತು, ಇವ್ರು ವೈಯಕ್ತಿಕ ಅಭಿಪ್ರಾಯ ಹೇಳಿ.
ಜಲಜೀವನ ನಾ ವೈಯಕ್ತಿಕ ನಾಗರಿಕನಾಗಿ ಜಲಜೀವನ್ ಮಿಷನ್ ಅನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಾನು ವಿರೋಧ ಅಲ್ಲ. ಅದರಲ್ಲಿ ಮೀಟರ್ ಅಳವಡಿಕೆ ಮತ್ತೆ ಬಿಲ್ಲಿಂಗು ಇದೆಯಾ ಇಲ್ವಾ, ಮ್ಯಾಂಡೇಟ್ ಇಲ್ಲ, ನಾನು ಅಷ್ಟೇ ಕನ್ಫ್ಯೂಷನ್.
ಈಗ ಅದರಲ್ಲಿ ಇಂಜಿನಿಯರ್ ಕ್ಲಾರಿಫಿಕೇಶನ್ ಕೊಡ್ತಾರೆ.
ಕೊಡಲ್ಲ, ಪಂಚಾಯತ್
ಮೀಟರ್ ಮ್ಯಾಂಡೇಟರಿ ಇದೆ, ಬಟ್ ಬಿಲ್ಲಿಂಗ್ ಇಲ್ಲ. ಯಾರಿಗೂ ಇದ್ರದ್ದು ಮೀಟರ್ ಟ್ಯಾಕ್ಸ್ ಹಾಕಲ್ಲ.
ಅದು ಎಲ್ಲಿದೆ? ಎಲ್ಲಿದೆ? ಯಾವ ಸೆಕ್ಷನ್ ಅಲ್ಲಿ ಇದೆ?
ನೀವೇನ್ ಮೊದಲು ಟ್ಯಾಕ್ಸ್ ಹಾಕ್ತಾ ಇದ್ರೆ ಅದೇ ಇರುತ್ತೆ.
ಯಾವ ಸೆಕ್ಷನ್ ಅಲ್ಲಿ ಇದೆ?
ಪಂಚಾಯತಿ ತೀರ್ಮಾನ.
ಯಾವ ಸೆಕ್ಷನ್ ಅಲ್ಲಿ ಇದೆ?
ರೈಟಿಂಗ್ ಎಲ್ಲ ಸ್ಕೀಮ್ ಸರ್ಕಾರದ ಆದೇಶ ಇದೆ, ನೀವು ನಾವೇ ಕೊಡ್ಬೇಕಾಗಿಲ್ಲ
ಗೊತ್ತಿಲ್ಲ ಅಂತ ಅದು ಬೇಕಾಗಿರೋದು. ರೈಟಿಂಗ್ ಅಲ್ಲಿ ಇರ್ಬೇಕದು, ರೈಟಿಂಗ್ ಅಲ್ಲಿ ಇರ್ಬೇಕು.
ಸರ್. ಈಗ ಈ ಸದ್ಯಕ್ಕೆ ನಮ್ಗೇನು ಎರಡು ಮಾರ್ಗದರ್ಶನ ಇಲ್ಲ. ಅದನ್ನ ನಿಮ್ ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಮಿಷನ್
ಮುಂದಕ್ಕೆ ನೀವು ಏನಾದ್ರು ಸರ್ಕಾರ ಆದೇಶ ಬರ್ತದೆ, ಅದ್ರ ಪ್ರಕಾರ ಕ್ರಮ ತಗೊಳ್ಬೇಕಷ್ಟೇ.
ಮೇಡಮ್ ನೋಟ್ ಆಯ್ತಾ ಅದು? ಮೇಡಮ್ ಆಯ್ತಾ? ರೆಕಾರ್ಡ್ ಆಯ್ತಾ ಅದು? ರೆಕಾರ್ಡ್ ಆಯ್ತಾ ನೀವು ಮಾತಾಡಿದ್ದು?
ಈಗ ಈಗ ಇದು ಸಮಗ್ರ ಸಮಗ್ರವಾಗಿ ಜಲ್ದಿ ಚರ್ಚೆ ಆಯ್ತು, ಆ ಕನ್ಫ್ಯೂಷನ್ ಓಕೆ ಆಯ್ತು ಆಯ್ತಾ?
ಮೀಟರ್ ಕಾಸು ಕೊಡಂಗಿಲ್ಲ ನೋಡಿ, ಮಾಡಿದ್ರ ಅಷ್ಟೇ. ಮಾತಾಡ್ಲಿ ಬಿಡಪ್ಪ, ಮಾತಾಡೋಣ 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 ಮಾತಾಡೋಣ.
ಜಲ್ ಜೀವನ್ ಮಿಷನ್ ನಮ್ದು ಮನೆ ಐದವೆ.